ಮರುದಿನ ಮುಂಜಾನೆಯೇ ಕೆನಡಾಗೆ ಹೊರಟು ನಿಂತಿದ್ದಳು ನಕ್ಷತ್ರ. ಅದಾಗಲೇ ರಾಖಿಯ ತಂದೆ ತಾಯಿಯೂ ಬಂದಿದ್ದರು. ಯಾರಿಗೂ ಅವಳನ್ನು ಕಳಿಸುವ ಮನಸ್ಸಿಲ್ಲದಿದ್ದರೂ ಅವಳನ್ನು ತಡೆಯಲಾಗದೆ ಸುಮ್ಮನಾಗಿ ಬಿಟ್ಟಿದ್ದರು. ರಾಖಿ ಅವಳನ್ನು ಏರ್ಪೋರ್ಟ್ಗೆ ಡ್ರಾಪ್ ಮಾಡಲು ಹೊರಟಿದ್ದ. ದಾರಿಯುದ್ದಕ್ಕೂ ಇಬ್ಬರ ನಡುವೆ ಕೇವಲ ಮೌನ ತುಂಬಿತ್ತು. ಏರ್ಪೋರ್ಟ್ನಲ್ಲಿಯೂ ಅಷ್ಟೆ, ರಾಖಿ ಒಂದು ಮಾತನ್ನು ಆಡಲಿಲ್ಲ. ಅವಳನ್ನು ಮತ್ತಷ್ಟು ಕುಗ್ಗಿಸಿತ್ತು. ಇನ್ನೇನು ಅವಳು ಹೊರಡಬೇಕೆನ್ನುವಾಗ ಅವಳ ಕೈ ಹಿಡಿದೆಳೆದು ಅವಳನ್ನು ಗಟ್ಟಿಯಾಗಿ ಅಪ್ಪಿಕೊಂಡವನು, ಈ ಜೀವನದ ಕೊನೆಯ ಕ್ಷಣದವರೆಗೂ ನಿನಗಾಗಿ ಕಾಯುತ್ತಿರುತ್ತೇನೆ, ನೀನು ಬಂದೇ ಬರುವೆ ಎಂಬ ನಂಬಿಕೆ ನನಗಿದೆ. Anyways, all the best for your future ಎಂದು ಕಣ್ತುಂಬಿಕೊಂಡು ಅವಳಿಂದ ದೂರ ಸರಿದು ಅವಳಿಗೆ ಬೆನ್ನು ಮಾಡಿ ನಿಂತು ಬಿಟ್ಟ. ನಕ್ಷತ್ರ ಏನು ಮಾತನಾಡದೆ ಕಣ್ಣೀರು ಹಾಕುತ್ತಾ ಮುಂದಡಿಯಿಟ್ಟಳು. ಪ್ರತಿಯೊಂದು ಹೆಜ್ಜೆ ಮುಂದಿಟ್ಟಾಗಲೂ ರಾಖಿ ಹೇಳಿದ ಮಾತುಗಳೇ ಅವಳನ್ನು ಕಾಡುತ್ತಿತ್ತು. ಸ್ವಲ್ಪ ಮುಂದೆ ಹೋದವಳು ಮುಂದೆ ಹೋಗಲಾಗದೆ ಹಿಂತಿರುಗಿ ಬಂದು ಬಿಟ್ಟಳು. ಹಿಂದೆ ಹಿಂದೆಲೇ ರಾಖಿಯನ್ನು ಅಪ್ಪಿಕೊಂಡವಳು, I am sorry Rakhi, ನಿನ್ನ ಬಿಟ್ಟು ನಾನು ಎಲ್ಲಿಗೂ ಹೋಗುವುದಿಲ್ಲ, ನನಗೆ ನೀನು ಬೇಕು ರಾಖಿ ಎಂದಿದ್ದಳು ನಕ್ಷತ್ರ. ಆ ಮಾತು ಕೇಳಿ ತಿರುಗಿದವನು ಅವಳನ್ನು ಮತ್ತಷ್ಟು ಗಟ್ಟಿಯಾಗಿ ಅಪ್ಪಿಕೊಂಡಿದ್ದ. ಆ ಕ್ಷಣ ಅವನಿಗೆ ಸಂತೋಷದ ಅಶಿಷ್ಟಲ್ಲ. ಕೊನೆಗೂ ಅಂದುಕೊಂಡಂತೆ ಮರುದಿನವೇ ರಾಖಿ ನಕ್ಷತ್ರ ಹಾಗೂ ಗೌರಿಶಂಕರರ ಎಂಗೇಜ್ಮೆಂಟ್ ನಡೆಯಿತು. ರಾಖಿ ಹಾಗೂ ನಕ್ಷತ್ರ ಮದುವೆಗೆ ಮುಂದಿನ ವಾರ ಬಿಟ್ಟರೆ ಇನ್ನು ಆರು ತಿಂಗಳು ಒಳ್ಳೆಯ ಮುಹೂರ್ತವಿರಲಿಲ್ಲ. ರಾಖಿಗೆ ಅಷ್ಟು ದಿನ ಕಾಯಲು ಇಷ್ಟವಿರಲಿಲ್ಲ. ಮತ್ತೆಲ್ಲಿ ನಕ್ಷತ್ರ ನಿರ್ಧಾರವನ್ನು ಬದಲಾಯಿಸಿಬಿಡುತ್ತಾಳೋ ಎಂಬ ಆತಂಕವಿತ್ತು ಅವನಿಗೆ. ಹಾಗಾಗಿ ಹಠವಿಡಿದು ಇನ್ನೊಂದು ವಾರದಲ್ಲೇ ಮದುವೆ ಫಿಕ್ಸ್ ಆಗುವಂತೆ ಮಾಡಿದ್ದ. ಮದುವೆಯನ್ನು ಸಕಲೇಶ್ಪುರದಲ್ಲಿ ಮಾಡಬೇಕೆಂದು ನಿರ್ಧರಿಸಲಾಯಿತು. ಎಲ್ಲರೂ ಮರುದಿನವೇ ಅಲ್ಲಿಗೆ ಹೋಗಿ ಮದುವೆಯ ಸಿದ್ಧತೆಯನ್ನು ಮಾಡತೊಡಗಿದರು. ಶಂಕರ ಅಂತೂ ಇತ್ತೀಚೆಗೆ ಗೌರಿಯನ್ನು ತುಂಬ ಗೋಳು ಹುಯ್ದುಕೊಳ್ಳುತ್ತಿದ್ದ. ಹೇಗೋ ಒಂದು ವಾರ ಕಳೆದು ನಕ್ಷತ್ರ ಹಾಗೂ ರಾಖಿಯ ಮದುವೆ ಬಹಳ ವಿಜೃಂಭಣೆಯಿಂದ ನಡೆಯಿತು. ಆದರೆ ಪಾಪ ನಮ್ಮ ಶಂಕರನಿಗೆ ಮಾತ್ರ ಬೇಸರವಾಗಿತ್ತು. ಸೀರೆಯುಟ್ಟು ಗೊಂಬೆಯಂತೆ ಕಾಣುತ್ತಿದ್ದ ಗೌರಿಯನ್ನು ನೋಡದಾಗಲೆಲ್ಲ ಅವಳನ್ನು ಮುದ್ದಾಡಬೇಕೆನಿಸುತ್ತಿತ್ತು. ಆದರೆ ನಮ್ಮ ಹುಡುಗಿ ಅವನ ಕೈಗೂ ಸಿಗದ ಕೆಲಸದಲ್ಲಿ ಬ್ಯುಸಿಯಾಗಿ ಬಿಟ್ಟಿದ್ದಳು. ಅಂತೂ ಇಂತೂ ಮನೆ ತುಂಬಿಸಿಕೊಳ್ಳುವ ಶಾಸ್ತ್ರ ಪ್ರಸ್ತ ಎಲ್ಲವೂ ಮುಗಿಯಿತು. ಮರುದಿನ ಕೂಡ ಶಾಸ್ತ್ರಗಳು ಇದ್ದಿದ್ದರಿಂದ ಗೌರಿ ಅದರಲ್ಲಿಯೇ ಮುಳುಗಿ ಹೋಗಿದ್ದಳು. ಎಲ್ಲ ಮುಗಿಯುವ ವೇಳೆಗೆ ಸಂಜೆಯಾಗಿತ್ತು. ಎಲ್ಲ ಮುಗಿದ ಮೇಲೆ ಹೇಗೋ ಗೌರಿಯನ್ನು ಎಳೆದುಕೊಂಡು ಪಾರ್ಕಿಂಗ್ ಏರಿಯಾಗೆ ಬಂದಿದ್ದ ಶಂಕರ, ಏನ್ ಮೇಡಮ್ ತುಂಬ ಬ್ಯುಸಿಯಾಗಿ ಬಿಟ್ಟಿದ್ದೀರಾ, ನನ್ನ ಕೈಗೂ ಸಿಗದಿರುವಷ್ಟು ತುಂಬ ಕೇಳಿದ. ಅವನ ಕೈಯಿಂದ ಬಿಡಿಸಿಕೊಂಡವಳು, ಏನಿದು ಶಂಕರ, ಹೇಳದೆ ಕೇಳದೆ ಎಳೆದುಕೊಂಡು ಬಂದಿದ್ದೀಯಾ? ಅಲ್ಲಿ ಎಲ್ಲರೂ ನಮಗಾಗಿ ಹುಡುಕುತ್ತಿರುತ್ತಾರೆ ಎಂದವಳನ್ನು ತನ್ನ ತೋಳುಗಳಲ್ಲಿ ಬಳಸಿ ಮುದ್ದಾಡಿದ ಶಂಕರ ಮೇಲೆ, ಅಷ್ಟೆಲ್ಲ ತಲೆ ಕೆಡಿಸಿಕೊಳ್ಳುವ ಅಗತ್ಯವಿಲ್ಲ ಮುದ್ದು, ರಾಖಿಗೆ ಹೇಳಿ ಬಂದಿದ್ದೇನೆ, ಅವನೇ ಎಲ್ಲ ನೋಡಿಕೊಳ್ಳುತ್ತಾನೆ. ಒಂದು ವಾರದಿಂದ ನಿನ್ನೊಂದಿಗೆ ಸರಿಯಾಗಿ ಸಮಯ ಕಳೆಯಲು ಆಗುತ್ತಿಲ್ಲ, ಅದಕ್ಕೆ ಈಗ ಇಬ್ಬರು ಒಂದು ಲಾಂಗ್ ಡ್ರೈವ್ ಹೋಗಿ ಬರೋಣ ಅಂತ ಎಂದಿದ್ದ ಶಂಕರ. ಅವನ ಮಾತಿಗೇನು ಹೇಳಬೇಕೆಂದು ತೋಚದೆ ನಿಂತವಳನ್ನು ಕಂಡು ಅವಳನ್ನು ಕೂರಿಸಿ ಡ್ರೈವ್ ಮಾಡತೊಡಗಿದ. ಬಹಳ ದಿನಗಳ ನಂತರ ಇಬ್ಬರು ಹೀಗೆ ಲಾಂಗ್ ಡ್ರೈವ್ ಬಂದಿದ್ದು ಇಬ್ಬರಿಗೂ ಖುಷಿ ಕೊಟ್ಟಿತ್ತು. ಗೌರಿ ಅಂತೂ ಶಂಕರನ ತೋಳಿಗೊರಗಿ ಮೈ ಮರೆತು ಬಿಟ್ಟಿದ್ದಳು. ಆ ತೋಳಿನಲ್ಲಿ ಅದೇನು ಸ್ವರ್ಗ ಸುಖ. ಈ ಕ್ಷಣ ಹೀಗೆ ನಿಂತು ಬಿಡಬಾರದೆ ಎನ್ನಿಸಿತ್ತವಳಿಗೆ. ಆದರೆ ಈ ಪ್ರಯಾಣ ಅವರಿಬ್ಬರ ಬದುಕಿಗೊಂದು ಹೊಸ ತಿರುವು ನೀಡುವುದರಲ್ಲಿತ್ತು.
ಇಬ್ಬರು ಮೈಮರೆತು ಅದೆಷ್ಟೋ ದೂರ ಬಂದಿದ್ದರೋ ಏನೋ ಅವರಿಗೆ ಗೊತ್ತಿಲ್ಲ. ಇದ್ದಕ್ಕಿದ್ದಂತೆ ಜೋರಾಗಿ ಗಾಳಿ ಬೀಸಿ ಮಳೆ ಬರಲು ಶುರುವಾಯಿತು. ಅದರಲ್ಲೂ ಶಂಕರ ಹೇಗೋ ಡ್ರೈವ್ ಮಾಡುತ್ತಿದ್ದ. ಅದಾಗಲೇ ಕತ್ತಲು ಮೂಡುವ ಸಮಯವಾಗಿತ್ತು. ಅವರು ಹೋಗುತ್ತಿದ್ದ ರಸ್ತೆಗೆ ಅಡ್ಡಲಾಗಿ ಒಂದು ಮರ ಬಿದ್ದು ಬಿಟ್ಟಿತು. ಕಾರ್ ಸೈಡ್ಗೆ ಹಾಕಿ ಆ ಮರವನ್ನು ತೆಗೆಯಲು ಪ್ರಯತ್ನಿಸಿದರೂ ಪ್ರಯೋಜನವಾಗಲಿಲ್ಲ. ಹಿಂತಿರುಗಿ ಹೋಗಬೇಕೆಂದುಕೊಂಡರೂ ಅಲ್ಲೂ ಸಹ ಮರಗಳು ಬಿದ್ದಿದ್ದವು. ಸುತ್ತಲೂ ಕಾಡಿನಂತಿರೋ ಜಾಗ. ಹತ್ತಿರದಲ್ಲಿ ಯಾವುದಾದರೂ ಊರು ಇದೆಯೋ ಇಲ್ಲವೋ ಅದು ಸಹ ತಿಳಿದಿಲ್ಲ. ಅದೇ ಸಮಯದಲ್ಲಿ ಫೋನ್ ನೆಟ್ವರ್ಕ್ ಕೂಡ ಕೈಕೊಟ್ಟಿತ್ತು. ಏನು ಮಾಡಲು ತೋರಿಸದೆ ಇಬ್ಬರು ಕಾರು ಒಳಗೆ ಬಂದು ಕುಳಿತುಕೊಂಡರು. ಮಳೆಯ ಆರ್ಭಟ ಇನ್ನೂ ನಿಂತಿರಲಿಲ್ಲ. ಅಷ್ಟರಲ್ಲೇ ಗೌರಿಗೆ ಒಂದು ಮಂಟಪ ಕಂಡಿತು. ಅದನ್ನು ಕಂಡವಳೇ, ಶಂಕರ ಅಲ್ಲಿ ನೋಡು, ಯಾವುದೋ ಮಂಟಪ ಇರುವಂತಿದೆ. ಅಂದರೆ ಇಲ್ಲೇ ಸುತ್ತಮುತ್ತ ಯಾವುದಾದರೂ ಹಳ್ಳಿ ಇರಬಹುದು, ಇಳಿದು ನೋಡೋಣ ಎಂದು ಕೇಳಿದಳು ಆ ಮಂಟಪವನ್ನು ತೋರಿಸುತ್ತಾ. ಮಳೆಯು ಸ್ವಲ್ಪ ಕಡಿಮೆಯಾಗಿದ್ದರಿಂದ ಇಬ್ಬರು ಇಳಿದು ಮಂಟಪದ ಕಡೆಗೆ ನಡೆದು ಬಂದರು. ಮಂಟಪ ಇನ್ನೇನು ಸ್ವಲ್ಪ ದೂರ ಇದೆ ಎನ್ನುವಾಗ ಗೌರಿ ಕಾಣದೆ ಕಲ್ಲಡವಿ ಬಿದ್ದು ಬಿಟ್ಟಳು. ಅವಳು ಬಿದ್ದ ರಭಸಕ್ಕೆ ಮತ್ತೊಂದು ಕಲ್ಲಿಗೆ ಅವಳ ಹಣೆ ತಗುಲಿ ಬಲವಾದ ಏಟು ಬಿದ್ದಿತ್ತು. ರಕ್ತ ಚಿಮ್ಮಲು ಶುರುವಾಗಿತ್ತು. ಅದನ್ನು ಕಂಡ ಶಂಕರ ತಕ್ಷಣವೇ ಅವಳನ್ನು ಎತ್ತಿಕೊಂಡು ಆ ಮಂಟಪಕ್ಕೆ ಬಂದ. ಸದ್ಯ ಗೌರಿಗೇನು ಪ್ರಜ್ಞೆ ಇತ್ತು. ಸದ್ಯಕ್ಕೆ ಅವಳ ದುಪಟವನ್ನೇ ಹರಿದು ರಕ್ತ ಬರದಂತೆ ಅವಳ ತಲೆಗೆ ಕಟ್ಟಿದ್ದ. ಅದೇ ಸಮಯಕ್ಕೆ ಮಳೆ ಮತ್ತಷ್ಟು ಬರಲು ಶುರುವಾಯಿತು. ಇನ್ನು ಇಲ್ಲಿಂದ ಹೋಗುವುದು ಸುರಕ್ಷಿತವಲ್ಲ ಎಂದೆನಿಸಿ ಇಂದು ರಾತ್ರಿ ಇಲ್ಲಿಯೇ ಕಳೆಯಬೇಕೆಂದು ನಿರ್ಧರಿಸಿದ. ಗೌರಿ ಆಗಲೇ ಬಹಳ ಸುಸ್ತಾಗಿದ್ದಳು. ಹಾಗಾಗಿ ಅಲ್ಲೇ ಇದ್ದ ಒಂದು ಕಂಬಕ್ಕೆ ಹೊರಗೆ ಕೂತವಳು ಅವಳನ್ನು ಮಡಿಲಲ್ಲಿ ಮಲಗಿಸಿಕೊಂಡಿದ್ದ. ಗೌರಿ ಚಳಿಯಲ್ಲಿ ನಡುಗುತ್ತಿರುವುದನ್ನು ಕಂಡು ತನ್ನ ಬ್ಲೇಸರ್ ತೆಗೆದು ಅವಳಿಗೆ ಹೊದಿಸಿದ. ಇನ್ನೇನು ಅವನಿಗೂ ಮಂಪರು ಹತ್ತಿತ್ತು. ಅಷ್ಟರಲ್ಲಿ ಯಾರೋ ಮಾತನಾಡಿಸಿದಂತಾಗಿ ಎಚ್ಚರಗೊಂಡಿದ್ದರು. ಸುಮಾರು ಮಧ್ಯ ವಯಸ್ಸಿನ ಒಬ್ಬ ವ್ಯಕ್ತಿ ಅವನೆದುರಿಗೆ ನಿಂತಿದ್ದ. ಯಾರಪ್ಪ ನೀವು, ಇಲ್ಲೇನು ಮಾಡ್ತಿದ್ದೀರಾ ಎಂದು ಕೇಳಿದ ಆ ವ್ಯಕ್ತಿ. ಅಪರಿಚಿತ ಊರಲ್ಲಿ ನಾವಿಬ್ಬರು ಲವ್ವರ್ಸ್ ಎಂದು ಹೇಳಿಕೊಳ್ಳುವುದು ಏಕೋ ಸರಿಯಿಲ್ಲವೆನಿಸಿ ನಾವು ಇಬ್ಬರು ಗಂಡ ಹೆಂಡತಿ ಎಂದು ಪರಿಚಯಿಸಿಕೊಂಡ ಶಂಕರ ಅವರ ಪರಿಸ್ಥಿತಿನ ಆ ವ್ಯಕ್ತಿಯ ಬಳಿ ಹೇಳಿಕೊಂಡಿದ್ದ. ನಿನ್ನ ಹೆಂಡತಿಗೆ ಗಾಯ ಬೇರೆ ಆಗಿದೆ. ಈ ಮಳೆ ಚಳಿಯಲ್ಲಿ ಇಲ್ಲಿರುವುದು ಒಳ್ಳೆಯದಲ್ಲ. ನೀವಿಬ್ಬರು ನನ್ನೊಂದಿಗೆ ಬನ್ನಿ. ಇಲ್ಲಿಂದ ಒಂದು ಕಿಲೋಮೀಟರ್ ಮುಂದೆ ಹೋದರೆ ನಮ್ಮ ಊರು. ಇಂದು ರಾತ್ರಿ ನಮ್ಮ ಮನೆಯಲ್ಲಿ ಉಳಿದು ನಾಳೆ ಹೋದರಾಯಿತು ಎಂದ ಆ ವ್ಯಕ್ತಿ ತನ್ನ ಹೆಸರನ್ನು ಸೋಮಣ್ಣ ಎಂದು ಹೇಳಿಕೊಂಡಿದ್ದ. ಶಂಕರನಿಗೂ ಕೂಡ ಅದೇ ಸರಿ ಎನಿಸಿತು. ಅವನೊಂದಿಗೆ ಹೋಗಲು ಒಪ್ಪಿಕೊಂಡ. ಆದರೆ ಗೌರಿಯನ್ನು ಏಳಿಸುವ ಮನಸ್ಸಾಗದೆ ಅವನೇ ಅವಳನ್ನು ಎತ್ತಿಕೊಂಡು ಹೊರಟ. ಮನೆಗೆ ಹೋದ ಮೇಲೆ ಆ ವ್ಯಕ್ತಿ ತನ್ನ ಹೆಂಡತಿಯನ್ನು ಪರಿಚಯಿಸಿದ. ಈಕೆ ನನ್ನ ಹೆಂಡತಿ, ಹೆಸರು ಭಾಗ್ಯ. ಇವಳು ನಾಟಿ ವೈದ್ಯದಲ್ಲಿ ಪರಿಣಿತೆ. ನಿನ್ನ ಹೆಂಡತಿಯ ಗಾಯಕ್ಕೆ ಅವಳೆ ಮದ್ದು ಮಾಡುತ್ತಾಳೆ ಎಂದವನು ತನ್ನ ಹೆಂಡತಿಗೆ ಶಂಕರನನ್ನು ಪರಿಚಯಿಸಿದ. ಗೌರಿ ಗಾದ ಗಾಯ ಕಂಡ ಭಾಗ್ಯ ಆ ಗಾಯಕ್ಕೆ ಕೆಲವು ಗಿಡಮೂಲಿಕೆಗಳನ್ನು ಹಾಕಿ ಪಟ್ಟಿ ಕಟ್ಟಿದ್ದರು. ಕೊಂಚ ಸಮಯದಲ್ಲಿ ಭಾಗ್ಯ ಎಲ್ಲರಿಗೂ ಅಡುಗೆ ಮಾಡಿದ್ದರು. ಗೌರಿ ಇನ್ನೂ ನಿದ್ದೆಯಲ್ಲಿ ಇದ್ದಿದ್ದರಿಂದ ಶಂಕರ ಅವಳನ್ನು ಎಬ್ಬಿಸಿದ. ಗೌರಿಗೆ ಊಟ ಮಾಡುವ ಮನಸ್ಸಿಲ್ಲದಿದ್ದರೂ ಶಂಕರನ ಬಲವಂತಕ್ಕೆ ಕೊಂಚ ತಿಂದಿದ್ದಳಷ್ಟೇ. ಅದು ಕೂಡ ಸ್ವಲ್ಪ ಹೊತ್ತಿನಲ್ಲೇ ವಾಂತಿಯಾಗಿತ್ತು. ಗೌರಿಗೆ ಗಾಯದ ನೋವು ತಾಳಲಾಗದೆ ಜ್ವರ ಬಂದಿತ್ತು. ಹಾಗಾಗಿ ಒಂದು ಕಷಾಯ ಮಾಡಿ ಕುಡಿಸಿದರು ಭಾಗ್ಯ. ಸ್ವಲ್ಪ ಸಮಯದಲ್ಲೇ ಅವಳ ಜ್ವರ ಕಮ್ಮಿಯಾಗಿತ್ತು. ಸದ್ಯಕ್ಕಂತೂ ಸಮಸ್ಯೆ ಇಲ್ಲ, ರಾತ್ರಿ ಮತ್ತೆ ಏನಾದರೂ ಜ್ವರ ಬಂದರೆ ನನ್ನನ್ನು ಮಾತನಾಡಿಸು ಶಂಕರ, ಕಷಾಯ ಮಾಡಿಕೊಡುತ್ತೇನೆ ಎಂದು ಹೇಳಿದ ಭಾಗ್ಯ ಅವರಿಬ್ಬರಿಗೂ ಮಲಗುವ ವ್ಯವಸ್ಥೆ ಮಾಡಿ ಹೋಗಿದ್ದರು. ಶಂಕರನಿಗೂ ಕೂಡ ಸುಸ್ತಾಗಿದ್ದರಿಂದ ಮಲಗಿದ ಕೂಡಲೇ ನಿದ್ದೆ ಬಂದಿತ್ತು. ಮಧ್ಯರಾತ್ರಿ ಗೌರಿ ನರಳುವ ಸದ್ದು ಕೇಳಿ ಎಚ್ಚರಗೊಂಡ ಶಂಕರ ಅವಳನ್ನು ಕಂಡು ಗಾಬರಿಯಾಗಿದ್ದ. ಗೌರಿ ಚಳಿಯಿಂದ ನಡುಗುತ್ತಿದ್ದಳು. ಹತ್ತಿರ ಬಂದು ಅವಳನ್ನು ಮುಟ್ಟಿ ನೋಡಿದರೆ ಮೈ ಕೆಂಡದಂತೆ ಸುಡುತ್ತಿತ್ತು. ತಕ್ಷಣವೇ ಹೋಗಿ ಸೋಮಣ್ಣ ಹಾಗೂ ಭಾಗ್ಯರನ್ನು ಎಬ್ಬಿಸಿಕೊಂಡು ಬಂದಿದ್ದ ಶಂಕರ ಅವಳನ್ನು ಪರೀಕ್ಷಿಸಿದ ಭಾಗ್ಯ, ಇವಳಿಗೆ ಬಂದಿರುವ ಜ್ವರ ಸಾಮಾನ್ಯವದಲ್ಲ, ಚಳಿ ಜ್ವರ, ಕಷಾಯದಿಂದಲೂ ಹೋಗುವುದು ಕಷ್ಟ, ಆದರೂ ಪ್ರಯತ್ನಿಸುತ್ತೇನೆ. ನೀವಿಬ್ಬರು ಅವಳ ಅಂಗೈ ಅಂಗಾಲುಗಳನ್ನು ಉಜ್ಜಿ ಆದಷ್ಟು ಅವಳನ್ನು ಬೆಚ್ಚಗಿಡಲು ಪ್ರಯತ್ನಿಸಿ, ನಾನು ಹೋಗಿ ಕಷಾಯ ಮಾಡಿಕೊಂಡು ಬರುತ್ತೇನೆ ಎಂದು ಹೇಳಿ ಅಡುಗೆ ಮನೆಗೆ ಓಡಿದಳು ಭಾಗ್ಯ. ಆದರೆ ಕಷಾಯ ಕುಡಿಸಿ ಒಂದು ಗಂಟೆ ಕಳೆದರೂ ಜ್ವರ ಸ್ವಲ್ಪವೂ ಇಳಿಯದೇ ಇದ್ದಾಗ ಎಲ್ಲರೂ ಕಂಗಾಲಾಗಿ ಕುಳಿತು ಬಿಟ್ಟರು. ಶಂಕರ ಆಸ್ಪತ್ರೆಯ ಬಗ್ಗೆ ವಿಚಾರಿಸಿದಾಗ ಇಲ್ಲಿ ಯಾವ ಆಸ್ಪತ್ರೆಯೂ ಇಲ್ಲ, ಇಲ್ಲಿಂದ ಹತ್ತು ಕಿಲೋಮೀಟರ್ ದೂರದಲ್ಲಿ ಒಂದು ಆಸ್ಪತ್ರೆ ಇದೆ, ಆದರೆ ಇಷ್ಟು ಹೊತ್ತಿನಲ್ಲಿ ಅಲ್ಲಿ ಯಾರೂ ಇರುವುದಿಲ್ಲ. ಅದು ಅಲ್ಲದೆ ಈಗ ಮಳೆ ಬಂದು ಮರಗಳೆಲ್ಲ ಬಿದ್ದಿವೆ, ಹಾಗಾಗಿ ಅಲ್ಲಿಗೆ ಹೋಗುವುದು ಅಸಾಧ್ಯ ಎಂದಿದ್ದ ಸೋಮಣ್ಣ. ಕೊನೆಗೂ ಭಾಗ್ಯಗೆ ಒಂದು ಉಪಾಯ ಹೊಳೆದಿತ್ತು. ಅದನ್ನು ತನ್ನ ಗಂಡನ ಕಿವಿಯಲ್ಲಿ ಹೇಳಿದರು. ಸೋಮಣ್ಣ ಬಂದು ಅದನ್ನು ಶಂಕರನಿಗೆ ತಿಳಿಸಿದ್ದ. ಈಗ ನಿನ್ನ ಹೆಂಡತಿಯನ್ನು ಉಳಿಸಿಕೊಳ್ಳಲು ಇರುವುದು ಒಂದೇ ದಾರಿ, ನೀನು ಅವಳನ್ನು ಸೇರಬೇಕು ಎಂದು ಹೇಳಿದ ಸೋಮಣ್ಣನ ಮಾತನ್ನು ಕೇಳಿ ಬೆಚ್ಚಿ ಬಿದ್ದಿದ್ದ ಶಂಕರ. ಅದನ್ನು ಕಂಡ ಭಾಗ್ಯ, ಹೌದು ಶಂಕರ, ಅವಳ ಚಳಿ ಕಮ್ಮಿ ಆದರೆ ಮಾತ್ರ ಜ್ವರ ಬಿಡುವುದು. ಈಗ ಸದ್ಯಕ್ಕೆ ಈ ಮಾರ್ಗ ಬಿಟ್ಟು ಬೇರೇನೂ ನನಗೆ ತೋಚುತ್ತಿಲ್ಲ ಎಂದಿದ್ದಳು. ಅದು ಸಾಧ್ಯವಿಲ್ಲ ಎಂದು ಶಂಕರ ಹೇಳಿದ್ದಕ್ಕೆ ಏಕೆಂದು ಪ್ರಶ್ನಿಸಿದ್ದರು ಇಬ್ಬರು. ನನಗೂ ಗೌರಿಗೂ ಇನ್ನೂ ಮದುವೆಯಾಗಿಲ್ಲ, ಆಗಿರುವುದು ಎಂಗೇಜ್ಮೆಂಟ್ ಮಾತ್ರ ಎಂದು ಹೇಳಿದ ಶಂಕರ. ಕೊನೆಗೆ ಬೇರೆ ದಾರಿ ತೋರಿಸದೆ ಹೋಗಿ ಸ್ನಾನ ಮಾಡಿಕೊಂಡು ಬಂದ ಭಾಗ್ಯ ಶಂಕರನನ್ನು ಕರೆದುಕೊಂಡು ಅವರ ಮನೆಯಿಂದ ಅನತಿ ದೂರದಲ್ಲಿರುವ ಒಂದು ದೇವಸ್ಥಾನಕ್ಕೆ ಕರೆತಂದಿದ್ದಳು. ದೇವಸ್ಥಾನವೆಂದರೆ ಅದು ದೇವಸ್ಥಾನವಲ್ಲ, ಅಲ್ಲಿ ಇದ್ದಿದ್ದು ಬಯಲಿನಲ್ಲಿರುವ ಒಂದು ದೇವಿಯ ವಿಗ್ರಹ, ಜೊತೆಗೆ ನಾಲ್ಕು ಕಂಬಗಳಷ್ಟೆ. ಶಂಕರ ತಾಯಿ ನಮ್ಮ ಕುಲ ದೇವತೆ, ಭಕ್ತಿಯಿಂದ ಯಾರು ಏನೇ ಕೇಳಿದರೂ ಕರುಣಿಸುತ್ತಾಳೆ. ಎಷ್ಟೇ ದೊಡ್ಡ ಸಮಸ್ಯೆ ಇದ್ದರೂ ಅವಳ ಯಾವುದಾದರೂ ಒಂದು ಪರಿಹಾರ ಸೂಚಿಸುತ್ತಾಳೆ. ಭಕ್ತಿಯಿಂದ ಅವಳಲ್ಲಿ ಬೇಡಿಕೊ, ಗೌರಿಗೆ ಏನೂ ಆಗುವುದಿಲ್ಲ ಎಂದು ಹೇಳಿದಳು. ದೇವರಿಗೆ ದೀಪ ಹಚ್ಚಿ ಪ್ರಾರ್ಥಿಸುತ್ತಾ ಕುಳಿತು ಬಿಟ್ಟಳು ಭಾಗ್ಯ. ಇದೇ ಮೊದಲ ಬಾರಿಗೆ ಶಂಕರ ದೇವರ ಮುಂದೆ ಕೈ ಮುಗಿದು ನಿಂತಿದ್ದ. ಗೌರಿಗಾಗಿ ಮನಸ್ಫೂರ್ತಿಯಾಗಿ ಬೇಡಿಕೊಂಡಿದ್ದ. ಇದ್ದಕ್ಕಿದ್ದಂತೆ ದೇವಿಯ ಕೊರಳಲ್ಲಿದ್ದ ತಾಳಿಯ ಸರ ಜಾರಿ ಪೂಜೆಯ ತಟ್ಟೆಗೆ ಬಿದ್ದಿತ್ತು. ಅದನ್ನು ಕಂಡ ಭಾಗ್ಯ ಅದನ್ನೆತ್ತಿಕೊಂಡು ಬಂದು, ಶಂಕರ, ನಿನ್ನ ಪ್ರಾರ್ಥನೆ ಆ ತಾಯಿಗೆ ಕೇಳಿಸಿದೆ, ಇಲ್ಲಿ ನೋಡು, ನಿನ್ನ ಸಮಸ್ಯೆಗೆ ಆ ತಾಯಿಯೇ ಪರಿಹಾರ ಕೊಟ್ಟಿದ್ದಾಳೆ ಎಂದು ತಾಳಿಯನ್ನು ತೋರಿಸಿ, ಆದಷ್ಟು ಬೇಗ ಈ ತಾಳಿಯನ್ನು ಗೌರಿಗೆ ಕಟ್ಟಿ ಅವಳನ್ನು ಸೇರು ಎಂದಿದ್ದಳು ಭಾಗ್ಯ. ನಡುಗುವ ಕೈಗಳಿಂದಲೇ ಆ ತಾಳಿಯನ್ನು ತೆಗೆದುಕೊಂಡಿದ್ದ ಶಂಕರ. ನಡುಗುವ ಕೈಯಿಂದಲೇ ಆ ತಾಳಿಯನ್ನು ತೆಗೆದುಕೊಂಡಿದ್ದ ಶಂಕರ. ಗೌರಿಗೆ ಪ್ರಜ್ಞೆ ಇಲ್ಲದಿರುವಾಗ ಅವಳನ್ನು ಮದುವೆಯಾಗಿ ಸೇರುವುದು ತಪ್ಪು ಎಂದು ತಿಳಿದಿದ್ದರೂ ಈಗ ಅದರ ಹೊರತಾಗಿ ಅವನಿಗೆ ಬೇರೆ ಮಾರ್ಗವಿರಲಿಲ್ಲ.
ಅವಳ ಪ್ರಾಣ ಕಾಪಾಡಿಕೊಳ್ಳಲು ಅವನದನ್ನು ಮಾಡಲೇಬೇಕಿತ್ತು. ಅವಳ ಬಳಿಗೆ ಬಂದವನು, I am sorry Gauri, ನಾನು ಮಾಡುತ್ತಿರುವುದು ಸರಿಯೋ ತಪ್ಪೋ ನನಗೆ ತಿಳಿದಿಲ್ಲ. ಆದರೆ ಒಂದಂತೂ ನಿಜ, ಈ ಜೀವನದಲ್ಲಿ ಕೊನೆಯ ಕ್ಷಣದವರೆಗೂ ನಿನ್ನೆಲ್ಲ ಕಷ್ಟ ಸುಖಗಳಲ್ಲೂ ನಿನ್ನೊಂದಿಗೆ ಜೊತೆಯಾಗಿರುತ್ತೇನೆ. ಎಂತಹ ಪರಿಸ್ಥಿತಿಯಲ್ಲಿಯೂ ನಾನು ನಿನ್ನನ್ನು ಬಿಟ್ಟುಕೊಡುವುದಿಲ್ಲ. ಈ ಜನ್ಮಕ್ಕಷ್ಟೇ ಅಲ್ಲ, ನನ್ನ ಎಲ್ಲ ಜನ್ಮಗಳಲ್ಲೂ ನೀನೇ ನನ್ನ ಹೆಂಡತಿ. ಇದು ನಾನು ನಿನಗೆ ನೀಡುತ್ತಿರುವ ಭಾಷೆ ಎಂದು ಹೇಳಿ ಅವಳ ಹಣೆಗೆ ಚುಂಬಿಸಿ ತಾಳಿಯನ್ನು ಕಟ್ಟಿದ್ದ. ಕೊನೆಗೂ ಭಾಗ್ಯ ಹಾಗೂ ಸೋಮಣ್ಣನ ಸಮ್ಮುಖದಲ್ಲಿ ಗೌರಿಶಂಕರರ ಮದುವೆ ಅನಿರೀಕ್ಷಿತವಾಗಿ ನಡೆದು ಹೋಗಿತ್ತು. ಅವನನ್ನು ಕರೆದ ಭಾಗ್ಯ ಒಂದು ಲೋಟ ಕಷಾಯ ಕೊಟ್ಟು, ಇದನ್ನು ಕುಡಿ ಶಂಕರ, ನಿನಗೂ ಆ ಜ್ವರ ಬರಬಹುದಲ್ಲವ, ಅದಕ್ಕೆ ಎಂದಿದ್ದಳು. ಅದನ್ನು ಕುಡಿದ ಶಂಕರ ರೂಮ್ಗೆ ಬಂದು ಬಾಗಿಲು ಭದ್ರಪಡಿಸಿದ. ಈಗಲೂ ಅವನಿಗೆ ಅಳುಕು. ಇದನ್ನೆಲ್ಲ ಗೌರಿ ಹೇಗೆ ಸ್ವೀಕರಿಸುತ್ತಾಳೋ ಎಂಬ ಭಯ ಕಾಡುತ್ತಿತ್ತು. ಕೊನೆಗೂ ಧೈರ್ಯ ಮಾಡಿ ಗೌರಿಯ ಬಳಿ ಬಂದವನು, I am sorry Gauri, ನಾನು ಮಾಡುತ್ತಿರುವುದು ತಪ್ಪೆಂದು ನನಗೆ ತಿಳಿದಿದೆ. ಆದರೆ ನಿನ್ನನ್ನು ಉಳಿಸಿಕೊಳ್ಳಲು ನನಗೆ ಬೇರೆ ದಾರಿ ಇಲ್ಲ. ಇದನ್ನು ನೀನು ಅರ್ಥ ಮಾಡಿಕೊಳ್ಳುತ್ತೀಯೇ ಎಂಬ ನಂಬಿಕೆಯಿಂದ ಮುಂದುವರಿಯುತ್ತಿದ್ದೇನೆ ಎಂದು ಹೇಳಿ ಅವಳೊಳಗೊಂದಾಗಿದ್ದ. ಅವರಿಬ್ಬರ ಮಿಲನಕ್ಕೆ ಕಿಟಕಿಯಲ್ಲಿ ಇಣುಕುತ್ತಿದ್ದ ಚಂದ್ರ ಸಾಕ್ಷಿಯಾಗಿದ್ದ. ಒಟ್ಟಿನಲ್ಲಿ ಗೌರಿಯ ಅರಿವಿಗೆ ಬಾರದೆ ಅವಳ ಮದುವೆ ಪ್ರಸ್ತ ಎಲ್ಲವೂ ಮುಗಿದು ಹೋಗಿತ್ತು. ಎಂದು ಬಿಡಿಸಲಾಗದ ಶಾಶ್ವತವಾದ ಬಂಧದಲ್ಲಿ ಒಂದಾಗಿದ್ದರು ಗೌರಿಶಂಕರ. ಆದರೆ ವಿಧಿ ಮಾತ್ರ ಅವರಿಬ್ಬರನ್ನು ಸಂಪೂರ್ಣವಾಗಿ ಬೇರೆ ಮಾಡಲು ಆಗಲೇ ತಯಾರಿ ನಡೆಸಿತ್ತು. ಮುಂದೆ ನಡೆಯಲಿರುವ ಘಟನೆಗಳು ಅವರಿಬ್ಬರ ಬದುಕಿಗೂ ಹೊಸ ತಿರುವುಗಳನ್ನು ಕೊಡುವುದರಲ್ಲಿದ್ದವು. ಮುಂಜಾನೆಯ ವೇಳೆಗೆಲ್ಲ ಗೌರಿಯ ಜ್ವರ ಬಿಟ್ಟಿತು. ಕಿರಣಗಳು ಅವಳ ಮೇಲೆ ಬಿದ್ದಾಗ ಎಚ್ಚರವಾಗಿತ್ತು. ಅದಾಗಲೇ ಶಂಕರ ಎದ್ದು ಸ್ನಾನಕ್ಕೆ ಹೋಗಿದ್ದ. ಮೆಲ್ಲನೆ ಕಣ್ಬಿಟ್ಟು ಎದ್ದು ಕುಳಿತವಳಿಗೆ ತಾನು ಎಲ್ಲಿರುವೆನೆಂದು ತಿಳಿಯಲು ಕೊಂಚ ಸಮಯವೇ ಬೇಕಾಯಿತು. ನಿನ್ನೆ ರಾತ್ರಿ ಮಲಗಿದ್ದಷ್ಟೇ ನೆನಪು, ಇನ್ಯಾವುದೂ ಅವಳಿಗೆ ನೆನಪಿರಲಿಲ್ಲ. ತಲೆ ಕೊಂಚ ಭಾರವಾದಂತಿತ್ತು, ಜೊತೆಗೆ ಸ್ವಲ್ಪ ಸುಸ್ತು ಕೂಡ ಇತ್ತು. ರೂಮ್ ಪೂರ್ತಿ ಕಣ್ಣಾಡಿಸಿದರೂ ಶಂಕರ ಕಾಣದಿದ್ದಾಗ ಅವಳ ಮೆಲ್ಲನೆ ಎದ್ದು ನಡೆದುಕೊಂಡು ಬಂದಳು. ಸುಸ್ತು ಜಾಸ್ತಿ ಇದ್ದಿದ್ದರಿಂದ ಇನ್ನೇನು ಆಯತಪ್ಪಿ ಬೀಳಬೇಕಿತ್ತು. ಅಷ್ಟರಲ್ಲಿ ಅಲ್ಲಿದ್ದ ಟೇಬಲನ್ನು ಹಿಡಿದಿದ್ದಳು. ಆ ಕ್ಷಣ ಅವಳ ತಾಳಿ ಹೊರಗೆ ಬಂದು ಬಿಟ್ಟಿತು. ಅದನ್ನು ಕಂಡವಳು ಆಶ್ಚರ್ಯದಿಂದ ನಿಂತು ಬಿಟ್ಟಳು. ಆ ಕ್ಷಣವೇ ಕಣ್ಣಿಗೆ ಕತ್ತಲಾವರಿಸಿತ್ತು. ಅಷ್ಟರಲ್ಲಿ ಅಲ್ಲಿಗೆ ಬಂದ ಶಂಕರ ಅವಳನ್ನು ಹಿಡಿದು ಮಂಚದ ಮೇಲೆ ಕೂರಿಸಿ ನೀರು ಕೊಟ್ಟಿದ್ದ. ನೀರನ್ನು ಕುಡಿದವಳು ಕೊಂಚ ಸುಧಾರಿಸಿಕೊಂಡು ಅವಳ ತಾಳಿಯನ್ನು ತೋರಿಸುತ್ತಾ, ಶಂಕರ, ಇದು ನನ್ನ ಕುತ್ತಿಗೆಯಲ್ಲಿ ಹೇಗೆ ಬಂತು ಎಂದು ಆತಂಕದಿಂದಲೇ ಕೇಳಿದಳು. ಶಂಕರ ಕೊಂಚ ತಡವರಿಸುತ್ತಾ, ಅದು ಅದು ನಾನೇ ನಿನಗೆ ಕಟ್ಟಿದ್ದು ಎಂದು ಹೇಳಿ ತಲೆ ತಗ್ಗಿಸಿ ನಿಂತು ಬಿಟ್ಟ. ಗೌರಿಗಂತೂ ಕೊಂಚ ಸಮಯ ಸ್ತಬ್ಧಳಾಗಿ ಬಿಟ್ಟಳು. ನಂತರ ಸುಧಾರಿಸಿಕೊಂಡವಳು, ಏನು ಹೇಳ್ತಿದ್ಯಾ ಶಂಕರ, ನೀನು ನನಗೆ ತಾಳಿ ಕಟ್ಟಿದ್ಯಾ? ಅದು ಕೂಡ ನನಗೆ ಪ್ರಜ್ಞೆ ಇಲ್ಲದಿದ್ದಾಗ ಯಾಕೆ? ಏನು ಮದುವೆ ಎಂದರೆ ಹುಡುಗಾಟ ಎಂದುಕೊಂಡಿದ್ದೀಯಾ? ಅಷ್ಟಕ್ಕೂ ಏನು ನಡೆಯುತ್ತಿದೆ ಇಲ್ಲಿ ಎಂದು ಅವನ ಕಾಲರ್ ಪಟ್ಟಿ ಹಿಡಿದು ಆವೇಶದಲ್ಲಿ ನುಡಿದವಳು ಹಾಗೆ ತಲೆ ಹಿಡಿದುಕೊಂಡು ಪ್ರಜ್ಞೆ ತಪ್ಪಿಬಿದ್ದಳು. ಅವಳನ್ನು ಹಿಡಿದು ಮಂಚದ ಮೇಲೆ ಮಲಗಿಸಿದ ಶಂಕರ ಕಣ್ಣೀರಾಗಿದ್ದ. ತಕ್ಷಣವೇ ಹೋಗಿ ಭಾಗ್ಯರನ್ನು ಕರೆತಂದಿದ್ದ.
ಗೌರಿಯನ್ನು ಪರೀಕ್ಷಿಸಿದ ಭಾಗ್ಯ, ಇದ್ದಕ್ಕಿದ್ದ ಹಾಗೆ ಯಾಕೆ ಪ್ರಜ್ಞೆ ತಪ್ಪಿತು? ನಿನ್ನ ಅವಳ ಮಧ್ಯೆ ಏನಾದರೂ ಮಾತುಕತೆ ಆಯ್ತಾ ಎಂದು ಶಂಕರನನ್ನು ಕೇಳಿದಳು. ಶಂಕರ ನಡೆದಿದ್ದೆಲ್ಲವನ್ನು ಭಾಗ್ಯಳ ಬಳಿ ಹೇಳಿದ. ಅವಳ ತಲೆಗೆ ಏಟಾಗಿದೆ ಶಂಕರ. ಈ ಸಮಯದಲ್ಲಿ ಅವಳ ಮೇಲೆ ಯಾವ ಒತ್ತಡವೂ ಬೀಳದಂತೆ ನೋಡಿಕೊಳ್ಳಬೇಕು. ಅವಳಿಗೆ ಒತ್ತಡ ಜಾಸ್ತಿಯಾಗಿ ತಲೆ ಸುತ್ತು ಬಂದಿದೆ ಅಷ್ಟೇ, ಸದ್ಯಕ್ಕೇನೂ ತೊಂದರೆ ಇಲ್ಲ. ಇನ್ನು ಸ್ವಲ್ಪ ಹೊತ್ತಿನಲ್ಲೇ ಅವಳಿಗೆ ಎಚ್ಚರವಾಗಬಹುದು. ಸದ್ಯಕ್ಕೆ ಅವಳ ಕಣ್ಣಿಗೆ ನೀನು ಕಾಣಿಸಿಕೊಳ್ಳಬೇಡ. ಅವಳಿಗೆ ಪ್ರಜ್ಞೆ ಬಂದ ಮೇಲೆ ನಾನೇ ಅವಳೊಂದಿಗೆ ಮಾತನಾಡುತ್ತೇನೆ ಎಂದಿದ್ದಳು ಭಾಗ್ಯ. ಶಂಕರನಿಗೂ ಅದೇ ಸರಿ ಎನಿಸಿತು. ಆದರೆ ಮನದಲ್ಲಿ ಮಾತ್ರ ಒಂದು ರೀತಿಯ ಭಯ ಆವರಿಸಿತು ಅವನಿಗೆ. ಸ್ವಲ್ಪ ಸಮಯದಲ್ಲೇ ಗೌರಿಗೆ ಪ್ರಜ್ಞೆ ಬಂದಿತು. ಶಂಕರ ಹೇಳಿದ್ದೆಲ್ಲವೂ ಕನಸಿನಂತೆ ಅನಿಸಿತು ಅವಳಿಗೆ. ತನ್ನ ಕೊರಳು ನೋಡಿಕೊಂಡವಳಿಗೆ ಅದು ಕನಸಲ್ಲ, ಸತ್ಯವೆಂಬ ಅರಿವಾಗಿತ್ತು. ಅಷ್ಟರಲ್ಲಿ ಕೈಯಲ್ಲಿ ಜ್ಯೂಸ್ ಹಿಡಿದು ಬಂದ ಭಾಗ್ಯ ಅವಳನ್ನು ಮಾತನಾಡಿಸಿ ಜ್ಯೂಸ್ ಕುಡಿಯಲು ಕೊಟ್ಟಿದ್ದಳು. ಏನು ಬೇಡವೆನಿಸಿದರೂ ಭಾಗ್ಯ ಬಲವಂತಕ್ಕೆ ಜ್ಯೂಸ್ ಕುಡಿದ ಗೌರಿ ಶಂಕರ ಬಗ್ಗೆ ವಿಚಾರಿಸಿದಳು. ಅದಾಗಲೇ ಅವಳ ಕಣ್ತುಂಬಿತ್ತು. ಅವಳನ್ನು ಸಮಾಧಾನಿಸಿದ ಭಾಗ್ಯ, ನೋಡು ಗೌರಿ, ಶಂಕರ ನಿನಗೆ ಗೊತ್ತಿಲ್ಲದೆ ತಾಳಿ ಕಟ್ಟಿರಬಹುದು, ಆದರೆ ಅವನದನ್ನು ಮಾಡಿದ್ದು ನಿನ್ನ ಜೀವ ಉಳಿಸುವುದಕ್ಕಾಗಿ ಎಂದು ಹೇಳಿ ನಿನ್ನೆ ರಾತ್ರಿ ನಡೆದಿದ್ದನ್ನೆಲ್ಲ ಗೌರಿಗೆ ವಿವರಿಸಿದ್ದಳು. ಇಷ್ಟು ಹೊತ್ತು ಕೇವಲ ಶಂಕರ ನನಗೆ ತಾಳಿ ಕಟ್ಟಿದ್ದಾನೆ ಎಂದುಕೊಂಡವಳಿಗೆ ತನ್ನ ಸಂಸಾರವು ಶುರುವಾಗಿದೆ ಎಂಬ ವಿಷಯ ಕೇಳಿ ಮತ್ತಷ್ಟು ಶಾಕ್ ಆಗಿತ್ತು. ಲೋಕವೇ ಮರೆತಂತೆ ಕುಳಿತು ಬಿಟ್ಟಳು ಗೌರಿ. ಅವಳಿಗೆ ಅರಿಯದೆ ಅವಳ ಕಣ್ಣಿಂದ ನೀರು ಜಾರಿತು. ಕೊಂಚ ಸಮಯ ಗೌರಿಯನ್ನು ಅವಳ ಪಾಡಿಗೆ ಬಿಟ್ಟ ಭಾಗ್ಯ ಅವಳ ತಲೆ ಸವರುತ್ತಾ ಮತ್ತೆ ಮಾತು ಶುರು ಮಾಡಿದ್ದರು. ಇದರ ಬಗ್ಗೆ ಹೆಚ್ಚಾಗಿ ಯೋಚಿಸಬೇಡ ಗೌರಿ, ಆಗುವುದೆಲ್ಲ ಒಳ್ಳೆಯದಕ್ಕೆ ಅಂದುಕೋ. ಇದು ಆ ತಾಯಿಯೇ ನೀಡಿದ ಪರಿಹಾರ ಅಂದ ಮೇಲೆ ಎಲ್ಲವೂ ಒಳ್ಳೆಯದೇ ಆಗುತ್ತದೆ. ಒಂದಂತೂ ಸತ್ಯ, ಶಂಕರನಂಥ ಗಂಡನನ್ನು ಪಡೆಯಲು ನೀನು ತುಂಬ ಪುಣ್ಯ ಮಾಡಿದ್ದೀಯ. ನಿನ್ನೆ ನೀನಿದ್ದ ಪರಿಸ್ಥಿತಿಯಲ್ಲಿ ಅವನು ತಾಳಿ ಕಟ್ಟದೆಯೂ ನಿನ್ನನ್ನು ಸೇರಬಹುದಿತ್ತು. ಯಾರೂ ಕೂಡ ಅವನನ್ನು ಪ್ರಶ್ನಿಸುತ್ತಿರಲಿಲ್ಲ. ಏಕೆಂದರೆ ನೀವಿಬ್ಬರು ಗಂಡ ಹೆಂಡತಿ ಎಂದೇ ನಾವು ಅಂದುಕೊಂಡಿದ್ದೆವು. ಆದರೂ ನಿನಗೆ ತಾಳಿ ಕಟ್ಟಿ ನಿನ್ನನ್ನು ಸೇರಿದನೆಂದರೆ ಅವನು ನಿನ್ನನ್ನು, ನಿನ್ನ ಪ್ರೀತಿಯನ್ನು ಎಷ್ಟು ಗೌರವಿಸುತ್ತಾನೆ ಎಂದು ನೀನೇ ಒಮ್ಮೆ ಯೋಚಿಸಿ ನೋಡು ಎಂದು ಹೇಳಿ ಹೊರ ಹೋಗಿದ್ದಳು. ಗೌರಿಗೆ ಶಂಕರನ ಮೇಲೆ, ಅವನ ಪ್ರೀತಿಯ ಮೇಲೆ ಎಳ್ಳಷ್ಟು ಸಂಶಯವಿರಲಿಲ್ಲ. ಆದರೂ ಈ ಮದುವೆಯನ್ನು ಒಪ್ಪಿಕೊಳ್ಳಲು ಅವಳ ಮನಸ್ಸಿನ್ನೂ ಸಂಪೂರ್ಣವಾಗಿ ಸಿದ್ಧವಿರಲಿಲ್ಲ. ಈ ವಿಷಯ ತಿಳಿದರೆ ಅಪ್ಪ ಹೇಗೆ ಪ್ರತಿಕ್ರಿಯಿಸುತ್ತಾರೋ ಎಂಬ ಪ್ರಶ್ನೆ ಅವಳನ್ನು ಕಾಡುತ್ತಿತ್ತು. ಏಕೆಂದರೆ ಜಗನ್ನಾಥ್ ಅವರಿಗೆ ಆಗಲೇ ಒಂದು ಬಾರಿ ಹಾರ್ಟ್ ಅಟ್ಯಾಕ್ ಆಗಿತ್ತು. ಹಾಗೆ ಯೋಚಿಸುತ್ತಾ ಕುಳಿತವಳನ್ನು ವಾಸ್ತವಕ್ಕೆ ಕರೆತಂದಿದ್ದು ಭಾಗ್ಯ. ಗೌರಿ, ಯೋಚಿಸಿದ್ದು ಸಾಕು, ಇಲ್ಲಿ ಸೀರೆ ಇಟ್ಟಿದ್ದೇನೆ, ಬೇಗ ಎದ್ದು ಸ್ನಾನ ಮಾಡಿಕೊಂಡು ಈ ಸೀರೆ ಉಟ್ಟುಕೊಂಡು ಬಾ, ಎಲ್ಲರೂ ದೇವಸ್ಥಾನಕ್ಕೆ ಹೋಗಿ ಬರೋಣ ಎಂದಿದ್ದರು. ಮನಸ್ಸಿಲ್ಲದಿದ್ದರೂ ಎದ್ದು ಹೊರಟವಳು ಗೌರಿ.
ಗೌರಿಯ ರೂಮ್ನಿಂದ ಹೊರಬಂದ ಭಾಗ್ಯ ಸೀದಾ ಶಂಕರನ ಬಳಿ ಬಂದು ಅವನಿಗೂ ಬಟ್ಟೆ ಕೊಟ್ಟು, ಶಂಕರ ಹೋಗಿ ಈ ಬಟ್ಟೆಯನ್ನು ಹಾಕಿಕೊಂಡು ಬಾ, ದೇವಸ್ಥಾನಕ್ಕೆ ಹೋಗಿ ಬರೋಣ ಎಂದಿದ್ದರು. ಆ ಬಟ್ಟೆಗಳನ್ನು ತೆಗೆದುಕೊಂಡವನು ಗೌರಿಯ ಬಗ್ಗೆ ವಿಚಾರಿಸಿದ. ಅದಕ್ಕವಳು ಅವಳಿಗೆ ಹುಷಾರಾಗಿದ್ದಾಳೆ, ಎಲ್ಲ ವಿಷಯವನ್ನು ಅವಳಿಗೆ ತಿಳಿಸಿದ್ದೇನೆ, ಅವಳಿಗೆ ಪರಿಸ್ಥಿತಿ ಏನೆಂದು ಅರ್ಥವಾಗಿದೆ, ಆದರೆ ಅದನ್ನು ಒಪ್ಪಿಕೊಳ್ಳಲು ಅವಳಿಗೆ ಸ್ವಲ್ಪ ಸಮಯ ಬೇಕು. ಸದ್ಯಕ್ಕೆ ಈ ವಿಷಯವನ್ನು ಅವಳ ಮೇಲೆ ಒತ್ತಡ ಹಾಕುವುದು ಬೇಡ. ಅವಳಾಗಿ ಅರ್ಥ ಮಾಡಿಕೊಂಡು ಈ ಮದುವೆಯನ್ನು ಒಪ್ಪಿಕೊಳ್ಳುವವರೆಗೂ ನೀನು ಕಾಯಬೇಕು, ಬೇರೆ ದಾರಿಯಿಲ್ಲ ಎಂದು ಹೇಳಿದಳು. ಎಲ್ಲರೂ ಒಟ್ಟಾಗಿ ದೇವಿಯ ದರ್ಶನಕ್ಕೆ ಹೊರಟರು. ಅದಾಗಲೇ ಭಾಗ್ಯ ಪುರೋಹಿತರಿಗೆ ಹೇಳಿ ಎಲ್ಲ ತಯಾರಿ ಮಾಡಿಸಿದ್ದರು. ಗೌರಿಶಂಕರ ಇಬ್ಬರು ಸೇರಿ ಭಾಗ್ಯ ಕೊಟ್ಟ ತಾಳಿಯನ್ನು ಆ ದೇವಿಗೆ ಅರ್ಪಿಸಿದರು. ಆ ತಾಳಿ ಶಾಸ್ತ್ರೋಕ್ತವಾಗಿ ದೇವಿಯ ಕೊರಳನ್ನು ಅಲಂಕರಿಸಿತ್ತು. ಪೂಜೆಯೆಲ್ಲ ಮುಗಿದ ಮೇಲೆ ಗೌರಿಗೆ ಕುಂಕುಮ ಇಟ್ಟು ಹೂ ಮುಡಿಸಲು ಶಂಕರನಿಗೆ ಹೇಳಿದರು ಪುರೋಹಿತರು. ನಡುಗುವ ಕೈಗಳಿಂದಲೇ ಅವಳಿಗೆ ಕುಂಕುಮವಿಟ್ಟಿದ್ದ ಶಂಕರ. ಆ ಕ್ಷಣ ಗೌರಿಯ ಮನದಲ್ಲಿ ಯಾವುದೋ ಒಂದು ತೃಪ್ತಿಯ ಭಾವ ಆವರಿಸಿತು. ಆದರೂ ಅವಳ ಕಣ್ಣಿಂದ ಒಂದು ಹನಿ ಜಾರಿತು. ಹೇಗೋ ಅವಳಿಗೆ ಹೂವು ಮುಡಿಸಿದವನು ಅವಳನ್ನು ನೋಡುವ ಧೈರ್ಯವಾಗದೆ ಬೇರೆ ಕಡೆ ದೃಷ್ಟಿ ನೆಟ್ಟು ನಿಂತು ಬಿಟ್ಟ. ಅವರು ಮನೆಗೆ ಬಂದ ಕೂಡಲೇ ಸೋಮಣ್ಣ, ರೋಡ್ ಕ್ಲಿಯರ್ ಆಗಲು ಇನ್ನೂ ಎಷ್ಟು ಸಮಯ ಬೇಕು? ನಿನ್ನೆ ಸಂಜೆ ಮನೆ ಬಿಟ್ಟವರು ಇನ್ನೂ ಮನೆಗೆ ಹೋಗಿಲ್ಲ. ಮನೆಯಲ್ಲಿ ಎಲ್ಲರೂ ಗಾಬರಿಯಾಗಿರುತ್ತಾರೆ. ಕಾಲ್ ಮಾಡಿ ಹೇಳೋಣವೆಂದರೆ ಇಲ್ಲಿ ಸಿಗ್ನಲ್ ಬೇರೆ ಇಲ್ಲ ಎಂದಿದ್ದ ಶಂಕರ. ಆದರೆ ಅದಕ್ಕೆ ಸೋಮಣ್ಣ, ಸಿಗ್ನಲ್ ಇಲ್ಲದಿದ್ದರೇನಂತೆ, ಲ್ಯಾಂಡ್ಲೈನ್ ಈಗ ಸರಿಯಾಗಿದೆ, ಅದರಿಂದಲೇ ಫೋನ್ ಮಾಡಿ ವಿಷಯ ತಿಳಿಸಿಬಿಡು. ಈ ರೋಡೆಲ್ಲ ಕ್ಲಿಯರ್ ಆಗಿ ಕನಿಷ್ಠ ಪಕ್ಷ ಮಧ್ಯಾಹ್ನವಾದರೂ ಆಗುತ್ತದೆ ಎಂದಿದ್ದರು ಸೋಮಣ್ಣ. ಶಂಕರ ರಾಕಿಗೆ ಕಾಲ್ ಮಾಡಿ ನಡೆದ ವಿಷಯವನ್ನೆಲ್ಲ ತಿಳಿಸಿ ಮದುವೆಯ ವಿಷಯವೊಂದನ್ನು ಬಿಟ್ಟು ಸಾಧ್ಯವಾದರೆ ಇಂದು ಮಧ್ಯಾಹ್ನವೇ ಇಲ್ಲಿಂದ ಹೊರಡುತ್ತೇವೆ ಎಂದು ಹೇಳಿದ. ಆ ಮಾತು ಕೇಳಿ ಎಲ್ಲರಿಗೂ ನಿರಾಳವಾಗಿತ್ತು. ಅಂದಿನ ದಿನ ಹೇಗೋ ಕಳೆದು ಮಧ್ಯಾಹ್ನದ ವೇಳೆಗೆ ಎಲ್ಲ ಅಲ್ಲಿಂದ ಹೊರಟರು ಗೌರಿಶಂಕರ. ಸೋಮಣ್ಣ ಹಾಗೂ ಭಾಗ್ಯ ಅವರಿಬ್ಬರನ್ನು ಸಂತೋಷದಿಂದ ಬೀಳ್ಕೊಟ್ಟು ಮತ್ತೊಮ್ಮೆ ಸಮಯ ಮಾಡಿಕೊಂಡು ಬನ್ನಿ ಎಂದು ಹೇಳಿದರು. ಇಬ್ಬರ ನಡುವೆಯೂ ಕೇವಲ ಮೌನ ಮಾತ್ರ ತುಂಬಿತ್ತು. ಸ್ವಲ್ಪ ದೂರ ಕ್ರಮಿಸಿಯಾಗಿತ್ತು ಅಷ್ಟೆ. ಶಂಕರನ ಫೋನ್ ಒಡೆದುಕೊಳ್ಳಲು ಶುರು ಮಾಡಿತ್ತು. ನೋಡಿದರೆ ರಾಕಿ ಕಾಲ್ ಮಾಡಿದ್ದ. ನಾವೆಲ್ಲರೂ ಆಗಲೇ ಮೈಸೂರಿಗೆ ಹೊರಟಿದ್ದೇವೆ, ನೀವು ಕೂಡ ನೇರವಾಗಿ ಅಲ್ಲಿಗೆ ಬಂದು ಬಿಡಿ ಎಂದು ಹೇಳಿದ ರಾಕಿ. ಹಾಗಾಗಿ ಮೈಸೂರಿನ ಕಡೆಗೆ ಗಾಡಿ ತಿರುಗಿಸಿದ ಶಂಕರ ಅದಾಗಲೇ ಕತ್ತಲಾವರಿಸಿದ್ದರಿಂದ ಊಟ ಮಾಡಿಕೊಂಡೆ ಹೋದರಾಯಿತು ಎಂದುಕೊಂಡೆ ಶಂಕರ. ಆದರೆ ಗೌರಿ ಮಾತ್ರ ತನಗೆ ಹಸಿವಿಲ್ಲ, ಊಟ ಬೇಡವೆಂದಳು. ಇಷ್ಟು ಹೊತ್ತು ಸುಮ್ಮನಿದ್ದ ಶಂಕರನಿಗೆ ಇನ್ನೂ ತಡೆಯಲಾಗಲಿಲ್ಲ. ಗೌರಿ, ಕೋಪವಿದ್ದರೆ ನನ್ನ ಮೇಲೆ ತೋರಿಸು, ಅದು ಬಿಟ್ಟು ಹೀಗೆ ಊಟ ಬಿಡುವುದು ಸರಿಯಲ್ಲ, ಮೊದಲು ಊಟ ಮಾಡಿಕೊಂಡು ಬರೋಣ ಬಾ ಎಂದು ಹೇಳಿದರು. ಗೌರಿ ಮಾತ್ರ ಕೊಂಚವೂ ಕದಲಲಿಲ್ಲ. ಪ್ಲೀಸ್ ಶಂಕರ, ದಯವಿಟ್ಟು ನನ್ನ ಪಾಡಿಗೆ ನನ್ನ ಬಿಟ್ಟು ಬಿಡು, ನನಗೇನು ಬೇಡ ಎಂದು ಕೊಂಚ ನಿಷ್ಠೂರವಾಗಿಯೇ ನುಡಿದಿದ್ದಳು ಗೌರಿ.
ಅದಾಗಲೇ ಅವಳ ಕಣ್ಣು ತುಂಬಿತ್ತು. ಇಷ್ಟು ಹೊತ್ತು ತಾಳ್ಮೆಯಿಂದ ಇದ್ದ ಶಂಕರನಿಗೆ ಇನ್ನೂ ತಡೆಯಲಾಗಲಿಲ್ಲ. ಹಾಗೆಂದು ಗೌರಿಯ ಮೇಲೆ ಕೋಪ ತೋರಿಸುವ ಹಾಗೂ ಇರಲಿಲ್ಲ. ಕೊನೆಗೆ ತನ್ನ ಕೋಪವನ್ನೆಲ್ಲ ಡ್ರೈವಿಂಗ್ ಕಡೆಗೆ ತಿರುಗಿಸಿಬಿಟ್ಟ. ಕಾರು ಹೋಗುವ ಸ್ಪೀಡ್ ನೋಡಿದರೆ ಯಾವ ಕ್ಷಣದಲ್ಲಿ ಬೇಕಾದರೂ ಆಕ್ಸಿಡೆಂಟ್ ಆಗುವಂತಿತ್ತು. ಅದನ್ನು ಕಂಡ ಗೌರಿ, ಪ್ಲೀಸ್ ನಿಧಾನವಾಗಿ ಓಡಿಸು ಶಂಕರ ಎಂದು ಹೇಳಿದರೂ ಶಂಕರ ಮಾತ್ರ ಹಾಗೆಯೇ ಓಡಿಸುತ್ತಿದ್ದ. ಕೊನೆಗೆ Shankara, please stop the car ಎಂದು ಅವಳ ತಲೆ ಹಿಡಿದು ಕಿರುಚಿದ ಮೇಲೆಯೇ ಅವನು ಕಾರ್ ನಿಲ್ಲಿಸಿದ್ದು. ಕಾರ್ ನಿಲ್ಲಿಸಿದವನು ಅದರಿಂದ ಇಳಿದು ತನ್ನ ಮುಷ್ಟಿಯಿಂದ ಕಾರ್ಗೆ ಗುದ್ದಿ ಹಾಗೆ ಕೈಕಟ್ಟಿ ಕಾರಿಗೊರಗಿ ನಿಂತು ಬಿಟ್ಟ. ಇತ್ತ ಒಳಗೆ ಕೂತಿದ್ದ ಗೌರಿಗೆ ಏನು ಮಾಡಬೇಕೆಂದೇ ತೋಚದೆ ಅವಳು ಸಹ ಕಾರಿಂದ ಇಳಿದು ಬಂದು ಶಂಕರನ ಭುಜದ ಮೇಲೆ ಕೈ ಇಟ್ಟಳು. ಅವಳ ಕಡೆ ತಿರುಗಿದ ಶಂಕರ ಅವಳ ಕಣ್ಣೀರು ಕಂಡು ಕರಗಿಬಿಟ್ಟಿದ್ದ. ನನಗೆ ಗೊತ್ತು ಗೌರಿ, ನನ್ನಿಂದ ತಪ್ಪಾಗಿದೆ ಅಂತ, ಅದಕ್ಕಾಗಿ ಏನು ಬೇಕಾದರೂ ಶಿಕ್ಷೆ ಕೊಡು, ಅನುಭವಿಸುತ್ತೇನೆ. ಆದರೆ ನೀನು ಹೀಗೆ ಸಂಕಟ ಪಡುತ್ತಿದ್ದರೆ ಅದನ್ನು ಸಹಿಸುವ ಶಕ್ತಿ ನನಗಿಲ್ಲ ಕಣೆ. ನಿನ್ನನ್ನು ಹೀಗೆ ನೋಡ್ತಿದ್ರೆ ನನಗೆ ಪ್ರಾಣವೇ ಹೋದಂತಾಗುತ್ತಿದೆ ಎಂದವನ ಬಾಯಿಯ ಮೇಲೆ ಕೈ ಇಟ್ಟ ಗೌರಿ, ಶಂಕರ ಹಾಗೆಲ್ಲ ಮಾತಾಡಬೇಡ ಎಂದವಳು ಅವನನ್ನು ಗಟ್ಟಿಯಾಗಿ ತಬ್ಬಿಕೊಂಡು ಬಿಟ್ಟಿದ್ದಳು. ತುಂಬ ಹೊತ್ತು ಹಾಗೆ ಅವನ ಎದೆಯಲ್ಲೇ ಹುದುಗಿ ತನ್ನ ನೋವನ್ನೆಲ್ಲ ಹೊರ ಹಾಕಿದ್ದಳು ಗೌರಿ. ಅವಳ ಕಣ್ಣೀರೊರೆಸಿದ ಶಂಕರ ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು, ಪ್ಲೀಸ್ ಗೌರಿ, ಹೀಗೆ ನೀನು ಅಳುತ್ತಿದ್ದರೆ ನನ್ನಿಂದ ನೋಡಲು ಸಾಧ್ಯವಿಲ್ಲ ಕಣೆ ಎಂದಿದ್ದ. ಅದಕ್ಕೆ ಗೌರಿ, ಸಾರಿ ಶಂಕರ, ಆದರೆ ಏನು ಮಾಡಲಿ, ಇದರಿಂದ ಹೊರಬರಲು ನನ್ನಿಂದ ಆಗುತ್ತಿಲ್ಲ. ಈ ವಿಷಯ ತಿಳಿದರೆ ಅಪ್ಪ ಹೇಗೆ ರಿಯಾಕ್ಟ್ ಮಾಡುತ್ತಾರೋ ಗೊತ್ತಿಲ್ಲ. ಮೊದಲೇ ಅವರಿಗೆ ಹಾರ್ಟ್ ಪ್ರಾಬ್ಲಮ್ ಇದೆ. ಅದಕ್ಕೂ ಮಿಗಿಲಾಗಿ ಈ ಮದುವೆಯನ್ನು ಒಪ್ಪಿಕೊಳ್ಳಬೇಕೋ ಬಿಡವೋ ಎನ್ನುವ ವಿಷಯದಲ್ಲಿ ನನಗೆ ನನ್ನದೇ ಆದ ಗೊಂದಲಗಳಿವೆ. ಇದೆಲ್ಲದರಿಂದ ಹೊರಬಂದು ನಾನೊಂದು ನಿರ್ಧಾರಕ್ಕೆ ಬರಲು ನನಗೆ ಸ್ವಲ್ಪ ಸಮಯ ಬೇಕು, ಜೊತೆಗೆ ಏಕಾಂತವೂ ಬೇಕು. ನನಗೊಂದು ಸಹಾಯ ಮಾಡ್ತೀಯ ಶಂಕರ ಎಂದು ಕೇಳಿದವಳಿಗೆ, ಏನು ಹೇಳು ಗೌರಿ, ನೀನು ಖುಷಿಯಾಗಿರುತ್ತೀಯ ಎಂದರೆ ನಾನು ಏನು ಬೇಕಾದರೂ ಮಾಡುತ್ತೇನೆ ಎಂದು ನುಡಿದಿದ್ದ ಶಂಕರ. ಅದಕ್ಕವಳು, ಸ್ವಲ್ಪ ದಿನ ನನ್ನ ಪಾಡಿಗೆ ನನ್ನನ್ನು ಬಿಟ್ಟು ಬಿಡು ಶಂಕರ ಎಂದು ಕೇಳಿದಳು. ಅವಳ ಮಾತು ಶಂಕರನಿಗೆ ಅರ್ಥವಾಗದೆ ಅಂದರೆ ಎಂದು ಕೇಳಿದವನಿಗೆ, ನನ್ನನ್ನು ನೋಡದೆ ಮಾತನಾಡಿಸದೆ ಕೆಲವು ದಿನ ನನ್ನ ಪಾಡಿಗೆ ನನ್ನನ್ನು ಬಿಟ್ಟು ಬಿಡಬೇಕು, ಮೆಸೇಜ್ ಹಾಗೂ ಫೋನ್ ಕೂಡ ಮಾಡಕೂಡದು ಎಂದಿದ್ದಳು. ಸ್ವಲ್ಪ ಸಮಯ ಯೋಚಿಸಿದ ಶಂಕರ ಅದು ಅವನಿಗೆ ಇಷ್ಟವಿಲ್ಲದಿದ್ದರೂ ಗೌರಿಗಾಗಿ ಒಪ್ಪಿಕೊಂಡಿದ್ದ. ಮತ್ತೊಂದು ಮಾತು ಶಂಕರ, ನಮ್ಮಿಬ್ಬರ ಮದುವೆ ವಿಷಯವನ್ನು ನಾನಾಗಿ ಎಲ್ಲರ ಮುಂದೆ ಹೇಳುವವರೆಗೂ ನೀನು ಯಾರ ಮುಂದೆಯೂ ಹೇಳಕೂಡದು. ಅದೆಂತಹ ಪರಿಸ್ಥಿತಿ ಬಂದರೂ ನಾನು ಹೇಳುವವರೆಗೂ ಈ ಮದುವೆಯ ವಿಷಯ ಯಾರಿಗೂ ತಿಳಿಯಬಾರದು ಎಂದು ತನ್ನ ಮೇಲೆ ಆಣೆ ಮಾಡಿಸಿಕೊಂಡಿದ್ದಳು. ಕೊನೆಗೂ ಇಬ್ಬರು ಊಟ ಮಾಡಿಕೊಂಡು ಹೊರಟರು. ಅವರಿಬ್ಬರು ಮನೆ ಸೇರುವ ವೇಳೆಗೆ ಆಗಲೇ ತಡರಾತ್ರಿ ಆಗಿತ್ತು. ಕಾರಿಳಿದ ಗೌರಿ ಶಂಕರನನ್ನು ಒಳಗೆ ಕರೆಯದಿರಲಿ, ಅವನಿಗೆ ಒಂದು ಬಾಯಿ ಸಹ ಹೇಳದೆ ಹೊರಟು ಹೋದಳು. ಅದರಿಂದ ಶಂಕರನಿಗೇನು ಬೇಸರವಾಗಲಿಲ್ಲ. ಏಕೆಂದರೆ ಅವಳ ಮನಸ್ಥಿತಿ ಏನೆಂಬುದು ಅವನಿಗೆ ಅರ್ಥವಾಗಿತ್ತು. ಮುಂದೆ ಎಲ್ಲವೂ ಒಳ್ಳೆಯದಾಗುತ್ತದೆ ಎಂಬ ಆಶಾಭಾವನೆಯೊಂದಿಗೆ ಶಂಕರ ಮನೆ ಸೇರಿಕೊಂಡ.
ಮದುವೆಯ ವಿಷಯದಲ್ಲಿ ಗೌರಿ ಏನು ನಿರ್ಧಾರ ತೆಗೆದುಕೊಳ್ಳುತ್ತಾಳೆ ಎಂಬ ಭಯವಿದ್ದರೂ ನಾನು ಕಟ್ಟಿರುವ ತಾಳಿಗೆ ಬೆಲೆ ಕೊಟ್ಟಾದರೂ ಅವಳು ಒಪ್ಪಿಕೊಂಡೇ ಒಪ್ಪಿಕೊಳ್ಳುತ್ತಾಳೆಂಬ ಅಚಲವಾದ ನಂಬಿಕೆ ಅವನಿಗೆ ಇತ್ತು. ಏಕೆಂದರೆ ಭಾರತೀಯ ಸಂಸ್ಕೃತಿಯ ಮೇಲೆ ಗೌರಿ ಇಟ್ಟಿರುವ ನಂಬಿಕೆ ಅಂತಹುದು. ಹಾಗಾಗಿ ನೆಮ್ಮದಿಯಾಗಿ ಮಲಗಿದ್ದ. ಇದಾದ ಐದು ದಿನಗಳೇ ಕಳೆದರೂ ಗೌರಿಯಿಂದ ಯಾವುದೇ ಸುದ್ದಿ ಇರಲಿಲ್ಲ. ಇಷ್ಟು ದಿನ ಕಾದ ಶಂಕರ ಇನ್ನು ಕಾಯಲಾಗದೆ ಗೌರಿಯನ್ನು ಭೇಟಿಯಾಗಬೇಕೆಂದು ನಿರ್ಧರಿಸಿದ. ಅದೇ ಸಮಯಕ್ಕೆ ಕಾಲ್ ಮಾಡಿದ ಗೌರಿ, ನಮ್ಮ ಮದುವೆಗೆ ಸಂಬಂಧಿಸಿದಂತೆ ನಾನು ನಿನ್ನೊಂದಿಗೆ ಮಾತನಾಡಬೇಕು. ನಾಳೆ ಬೆಳಗ್ಗೆ ಎಂಟು ಗಂಟೆಗೆ ನಮ್ಮ ಕಾಲೇಜಿನ ಪಕ್ಕದಲ್ಲಿರುವ ಪಾರ್ಕ್ ಎಂದು ಹೇಳಿದಳು. ಮರುದಿನ ಗೌರಿ ಹೇಳಿದ ಸಮಯಕ್ಕೆ ಶಂಕರ ಹೊರಟ. ಅವನು ಕಾಲೇಜ್ ಹತ್ತಿರವಿರುವಾಗಲೇ ಮತ್ತೆ ಗೌರಿ ಕಾಲ್ ಮಾಡಿದಳು. ಎಲ್ಲಿದೆಯಾ ಎಂದು ಕೇಳಲು, ಕಾಲೇಜ್ ಹತ್ತಿರವೇ ಇದ್ದೇನೆ, ಇನ್ನೆರಡು ನಿಮಿಷದಲ್ಲಿ ಬಂದು ಬಿಡುತ್ತೇನೆ ಎಂದು ಹೇಳುತ್ತಾ ಕಾರ್ ಡ್ರೈವ್ ಮಾಡುತ್ತಿದ್ದ ಶಂಕರನಿಗೆ ಎದುರಿನಿಂದ ಬಂದ ಲಾರಿ ಒಂದು ಗುದ್ದಿತ್ತು ಅಷ್ಟೆ. ಅವನಿಗೆ ಎಚ್ಚರವಾದಾಗ ಅವನು ಆಸ್ಪತ್ರೆಯಲ್ಲಿದ್ದ. ಅವನನ್ನು ಕಂಡ ನರ್ಸ್ ಒಬ್ಬಳು ತಕ್ಷಣವೇ ಹೋಗಿ ಡಾಕ್ಟರನ್ನು ಕರೆತಂದಿದ್ದರು. ಡಾಕ್ಟರ್ ಬಂದು ಚೆಕ್ ಮಾಡಿ ಹೋದ ಮೇಲೆ ಒಬ್ಬೊಬ್ಬರಾಗಿ ಎಲ್ಲರೂ ಬಂದು ಶಂಕರನನ್ನು ಮಾತನಾಡಿಸಿದರು. ಆದರೆ ಗೌರಿ ಮಾತ್ರ ಬರಲೇ ಇಲ್ಲ. ಶಂಕರನಿಗೆ ಆಶ್ಚರ್ಯವಾಗಿತ್ತೆಂದರೆ ಅವನ ಮೈಮೇಲೆ ಒಂದು ಗಾಯ ಸಹ ಇರಲಿಲ್ಲ. ಅದೇ ದಿನವೇ ಅವನಿಗೆ ಡಿಸ್ಚಾರ್ಜ್ ಕೂಡ ಆಯಿತು. ಡಿಸ್ಚಾರ್ಜ್ ಆಗಿ ಎರಡು ದಿನ ಕಳೆದರೂ ಗೌರಿ ಬರದಿದ್ದಾಗ ಅವಳ ಫೋನ್ಗೆ ಕಾಲ್ ಮಾಡಿದ್ದ. ಆದರೆ ಅದು ಸ್ವಿಚ್ ಆಫ್ ಎಂದು ಬರುತ್ತಿತ್ತು. ಯಾರನ್ನು ಕೇಳಿದರೂ ಏನಾದರೂ ಒಂದು ಆರೈಕೆಯ ಉತ್ತರವನ್ನು ಕೊಡುತ್ತಿದ್ದರು. ಗೌರಿಗೆ ಏನಾದರೂ ತೊಂದರೆ ಆಗಿದೆಯಾ ಎಂಬ ಸಂಶಯ ಮನದಲ್ಲಿ ಸುಳಿದಾಡುತ್ತಿತ್ತು. ಗೌರಿಯ ಮನೆಗೆ ಹೋಗಿ ನೋಡಿಕೊಂಡು ಬರೋಣವೆಂದರೆ ಅನಸೂಯ ಅವರು ಇನ್ನೊಂದು ವಾರ ನೀನು ಎಲ್ಲೂ ಹೋಗುವಂತಿಲ್ಲ ಎಂದು ಹೇಳಿದರು. ಅದೊಂದು ಸಂಜೆ ಕಾಲ ಕಳೆಯಲಾಗದೆ ಸುಮ್ಮನೆ ಟಿವಿ ಆನ್ ಮಾಡಿಕೊಂಡು ಕುಳಿತಿದ್ದ. ಅದರಲ್ಲಿ ಬಂದ ನ್ಯೂಸ್ ಕೇಳಿ ಅವನಿಗೆ ಶಾಕ್ ಆಗಿತ್ತು. ಜಗತ್ತೇ ಎದುರು ನೋಡುತ್ತಿರುವ ಡ್ಯಾನ್ಸ್ ಕಾಂಪಿಟೇಷನ್ ಸ್ಪರ್ಧೆಗೆ ಇನ್ನೆರಡು ದಿನಗಳು ಮಾತ್ರ ಬಾಕಿ ಇದೆ. ಅದರ ಸಿದ್ಧತೆಗಳು ಭರದಿಂದ ಸಾಗಿವೆ ಎಂದು ಒಬ್ಬ ನಿರೂಪಕಿ ಹೇಳುತ್ತಿದ್ದಳು. ಅಂದರೆ ನಾನು ತಿಂಗಳುಗಟ್ಟಲೆ ಪ್ರಜ್ಞಾಹೀನ ಸ್ಥಿತಿಯಲ್ಲಿದ್ದೇನಾ ಎಂದು ತನ್ನನ್ನು ತಾನೇ ಪ್ರಶ್ನಿಸಿಕೊಂಡ ಶಂಕರ. ಅದಕ್ಕೆ ಅನಿಸುತ್ತೆ ಗೌರಿ ನನ್ನನ್ನು ನೋಡಲು ಬಂದಿಲ್ಲ. ಅವಳು ಅವಳು ಕಾಂಪಿಟೇಷನ್ಗಾಗಿ ಸಿದ್ಧಳಾಗುತ್ತಿರುತ್ತಾಳೆ. ಹೇಗೋ ಅವಳು ಗೆದ್ದರೆ ಅಷ್ಟೇ ಸಾಕು ಎಂದುಕೊಳ್ಳುತ್ತಿದ್ದ ಶಂಕರ ನ್ಯೂಸ್ನಲ್ಲಿ ಬಂದ ಮತ್ತೊಂದು ಸುದ್ದಿಯನ್ನು ಕೇಳಿ ದಿಗ್ಭ್ರಾಂತನಾಗಿ ಬಿಟ್ಟಿದ್ದ. ಇದೀಗ ಬಂದ ಸುದ್ದಿ, ಒಂದು ವಾರದ ಹಿಂದಷ್ಟೇ ವರ್ಲ್ಡ್ ಡ್ಯಾನ್ಸ್ ಚಾಂಪಿಯನ್ಶಿಪ್ ಸ್ಪರ್ಧೆಯಿಂದ ಹಿಂದೆ ಸರಿದಿದ್ದ ಗೌರಿ ಅವರು ಮದುವೆಯಾಗಿ ಹೊರದೇಶಕ್ಕೆ ಹೋದರೆಂಬ ವಿಷಯ ತಿಳಿದು ಬಂದಿದೆ. ಆದರೆ ಅವರು ಯಾವ ದೇಶಕ್ಕೆ ಹೋದರೆಂಬ ಬಗ್ಗೆ ಯಾವುದೇ ಮಾಹಿತಿ ತಿಳಿದು ಬಂದಿಲ್ಲ ಎಂದು ನ್ಯೂಸ್ನಲ್ಲಿ ತೋರಿಸುತ್ತಿದ್ದರು. ಅದೇ ಸಮಯಕ್ಕೆ ಅಲ್ಲಿಗೆ ಬಂದ ರಾಕಿ ಸಹ ನ್ಯೂಸ್ ನೋಡಿ ಶಾಕ್ ಆಗಿದ್ದ. ಅವನನ್ನು ನೋಡಿದ ಶಂಕರ, ಏನು ರಾಕಿ ಇದೆಲ್ಲ, ನನಗೇನು ಅರ್ಥವಾಗುತ್ತಿಲ್ಲ. ನಾನು ತಿಂಗಳುಗಟ್ಟಲೆ ಪ್ರಜ್ಞೆ ಇಲ್ಲದೆ ಆಸ್ಪತ್ರೆಯಲ್ಲಿದ್ದರೂ ಯಾರೂ ನನಗೆ ಅದರ ಬಗ್ಗೆ ತಿಳಿಸಿಲ್ಲ. ಗೌರಿ ಕಾಂಪಿಟೇಷನ್ನಿಂದ ಹಿಂದೆ ಸರಿದಿದ್ದಾಳೆ. ಈಗ ನೋಡಿದರೆ ಅವಳಿಗೆ ಮದುವೆಯಾಗಿದೆ ಎಂದು ತೋರಿಸುತ್ತಿದ್ದಾರೆ. ಏನು ನಡೆಯುತ್ತಿದೆ ರಾಕಿ ನನ್ನ ಜೀವನದಲ್ಲಿ? ಇನ್ನು ಸುಮ್ಮನಿರಲು ನನ್ನಿಂದ ಸಾಧ್ಯವಿಲ್ಲ. ನಡಿ, ಈಗಲೇ ಗೌರಿ ಮನೆಗೆ ಹೋಗೋಣ. ನಾನು ಅವಳೊಂದಿಗೆ ಮಾತನಾಡಬೇಕು ಎಂದಿದ್ದ. ಏನು ಪ್ರಯೋಜನವಿಲ್ಲ ಶಂಕರ, ಗೌರಿ ಈಗ ಅಲ್ಲಿ ಇಲ್ಲ. ಜಗನ್ನಾಥ್ ಅಂಕಲು ಸತ್ತ ಹೋದ ಮೇಲೆ ಗೌರಿ ಪ್ರತಾಪ್ನ ಮನೆಯಲ್ಲಿ ಇದ್ದಳು. ಆದರೆ ಈಗ ಅಲ್ಲಿಯೂ ಯಾರೂ ಇಲ್ಲ ಎಂದು ರಾಕಿಯ ಮಾತು ಕೇಳಿ ಮತ್ತಷ್ಟು ಆಘಾತವಾಗಿತ್ತು ಶಂಕರನಿಗೆ. ರಾಕಿಯ ಭುಜಗಳನ್ನು ಹಿಡಿದ ಶಂಕರ, ಏನು ಹೇಳ್ತಿದ್ದೆ ರಾಕಿ, ಮಾವ ಸತ್ತು ಹೋದ್ರ ಎಂದವನಿಗೆ, ಹೌದು ಶಂಕರ, ಜಗನ್ನಾಥ್ ಅಂಕಲ್ ಸತ್ತು ಅದನ್ನು ಕೇಳಿ ಸೋಫಾದ ಮೇಲೆ ಕುಸಿದು ಕುಳಿತ ಶಂಕರ ಕಣ್ಣೀರಾಗಿದ್ದ. ಸ್ವಲ್ಪ ಸಮಯದ ನಂತರ, ಆ ಸಮಯದಲ್ಲಿ ನಾನು ಗೌರಿಯೊಂದಿಗೆ ಇರಬೇಕಿತ್ತು ರಾಖಿ. ನನಗೆ ಆಕ್ಸಿಡೆಂಟ್ ಆದಾಗಿನಿಂದ ಇಲ್ಲಿಯವರೆಗೆ ಏನು ನಡೆಯಿತು ಎಂದು ನನಗೆ ಗೊತ್ತಾಗಬೇಕು, ದಯವಿಟ್ಟು ಹೇಳು ರಾಖಿ ಎಂದು ಕೇಳಿದ ಶಂಕರ. ರಾಖಿ ಎಲ್ಲವನ್ನು ವಿವರಿಸತೊಡಗಿದ. ನಿನಗೆ ಆಕ್ಸಿಡೆಂಟ್ ಆದಾಗ ನಾನು ನಕ್ಷತ್ರ ಇಬ್ಬರು ವಿದೇಶದಲ್ಲಿದ್ದೆವು. ನಾವು ಬರುವ ವೇಳೆಗಾಗಲೇ ನಿನ್ನ ಆಪರೇಷನ್ ಮುಗಿದು ನೀನು ಕೋಮಾಗೆ ಹೋಗಿಬಿಟ್ಟಿದ್ದೆ. ಎಲ್ಲರೂ ಬಂದು ನಿನ್ನನ್ನು ನೋಡಿಕೊಂಡು ಹೋಗುತ್ತಿದ್ದರು. ಆದರೆ ಗೌರಿ ಮಾತ್ರ ನಿನ್ನನ್ನು ನೋಡಲು ಬರಲೇ ಇಲ್ಲ. ಗೌರಿ ಹಾಗೆ ಮಾಡುವವಳಲ್ಲ, ಅವಳಿಗೆ ಏನಾದರೂ ತೊಂದರೆಯಾಗಬಹುದೆಂದು ಅವಳ ಮನೆಗೆ ಹುಡುಕಿಕೊಂಡು ಹೋಗಿದ್ದೆ. ಆದರೆ ಮನೆಯಲ್ಲಿ ಯಾರೂ ಇಲ್ಲ, ಯಾವುದೋ ಊರಿಗೆ ಹೋಗಿದ್ದಾರೆ ಎಂದು ಸೆಕ್ಯೂರಿಟಿ ಹೇಳಿದ. ಅದಾದ ಮೇಲೆ ನಾನು ಅದೆಷ್ಟೋ ಬಾರಿ ಅವಳ ಮನೆಗೆ ಹೋದರೂ ಬಂದದ್ದು ಅದೇ ಉತ್ತರ. ಮತ್ತೆ ನಾನವಳನ್ನು ನೋಡಿದ್ದು ಜಗನ್ನಾಥ ಅಂಕಲ್ ಸತ್ತಾಗ, ಅವರನ್ನು ನೋಡಲು ಹೋದಾಗ. ಅದಾದ ಮೇಲೆ ಅವಳು ಪ್ರತಾಪ್ ಮನೆಗೆ ಶಿಫ್ಟ್ ಆದಳೆಂದು ತಿಳಿಯಿತು. ಒಂದೆರಡು ಬಾರಿ ಅವಳನ್ನು ಭೇಟಿ ಮಾಡಲು ಸಹ ಹೋಗಿದ್ದೆ. ಆದರೆ ಅವಳು ತುಂಬ ಡಿಪ್ರೆಷನ್ನಲ್ಲಿ ಇದ್ದಳು. ಆ ಸಮಯದಲ್ಲಿ ನಿನ್ನ ವಿಷಯ ಮಾತನಾಡುವುದು ಸರಿ ಇಲ್ಲವೆನಿಸಿ ಹಾಗೆ ಬಂದು ಬಿಟ್ಟೆ. ಗೌರಿ ಕೂಡ ನಿನ್ನ ಆರೋಗ್ಯದ ಬಗ್ಗೆ ವಿಚಾರಿಸಿದಳು. ಹಾಗಾಗಿ ನನ್ನ ಮನಸ್ಸಿಗೂ ಸ್ವಲ್ಪ ನಿರಾಳವಾಗಿತ್ತು. ಅದೇ ಸಮಯಕ್ಕೆ ನನ್ನ ಕಂಪನಿಯಲ್ಲಿ ಕೆಲವು ಸಮಸ್ಯೆಗಳು ಬಂದಿದ್ದರಿಂದ ನಾನು ಸಕಲೇಶಪುರಕ್ಕೆ ಹೊರಟು ಬಿಟ್ಟೆ. ಮತ್ತೆ ಹಿಂದಿರುಗಿದ್ದು ನಿನಗೆ ಪ್ರಜ್ಞೆ ಬರುವ ಇಂದಿನ ದಿನವೇ. ನಿನಗೆ ಪ್ರಜ್ಞೆ ಬಂದ ಕೂಡಲೇ ಗೌರಿಗೆ ತಿಳಿಸಬೇಕೆಂದು ಕಾಲ್ ಮಾಡಿದೆ. ಆದರೆ ಅವಳ ಫೋನ್ ಸ್ವಿಚ್ ಆಫ್ ಬರುತ್ತಿತ್ತು. ಪ್ರತಾಪ್ ಮನೆಗೆ ಹೋದರೆ ಮನೆಯವರೆಲ್ಲ ಪ್ರತಾಪ್ ಸರ್ ಮದುವೆಗೆಂದು ಬೇರೆ ಊರಿಗೆ ಹೋಗಿದ್ದಾರೆಂದು ಹೇಳಿದ ಸೆಕ್ಯೂರಿಟಿ. ಅದನ್ನು ಕೇಳಿ ನನಗೂ ಆಶ್ಚರ್ಯವಾಯಿತು. ಪ್ರತಾಪ್ ನಮಗೆ ಯಾರಿಗೂ ತಿಳಿಸದೆ ಮದುವೆಯಾಗುವ ಅವಶ್ಯಕತೆಯಾದರೂ ಏನಿದೆ ಎನಿಸಿತು. ಮನೆಯವರು ಬಂದರೆ ತಕ್ಷಣ ಕಾಲ್ ಮಾಡಿ ಎಂದು ಹೇಳಿ ನನ್ನ ಫೋನ್ ನಂಬರ್ ಸೆಕ್ಯೂರಿಟಿಗೆ ಕೊಟ್ಟು ಬಂದಿದ್ದೇನೆ. ಈಗ ಬರುವಾಗಲೂ ಅವರ ಮನೆಗೆ ಹೋಗಿ ಬಂದೆ, ಅವರ್ಯಾರೂ ಇನ್ನೂ ಬಂದಿಲ್ಲ ಎಂದಿದ್ದ ರಾಖಿ. ಗೌರಿ ನೋಡಿದರೆ ಪ್ರತಾಪ್ ಮದುವೆಗೆ ಹೋಗಿದ್ದಾಳೆ. ಆದರೆ ನ್ಯೂಸ್ ಚಾನೆಲ್ನವರು ಅವಳಿಗೆ ಮದುವೆಯಾಗಿದೆ ಎಂದು ತೋರಿಸುತ್ತಿದ್ದಾರೆ. ಆದಷ್ಟು ಬೇಗ ನಾನು ಗೌರಿಯನ್ನು ಭೇಟಿಯಾಗಬೇಕು ರಾಖಿ. ನನಗೇಕೋ ತುಂಬ ಭಯವಾಗುತ್ತಿದೆ. ಗೌರಿ ನನಗೆ ಸಿಗುತ್ತಾಳೋ ಅಲ್ಲವಾ ರಾಖಿ ಎಂದ ಆತಂಕದಿಂದಲೇ ಕೇಳಿದ್ದ ಶಂಕರ. Don't worry Shankara, Gauri ಖಂಡಿತವಾಗಿಯೂ ಬರುತ್ತಾಳೆ, ನನಗೆ ನಂಬಿಕೆ ಇದೆ. ನಿನಗೆ ಪ್ರಜ್ಞೆ ಬಂದಿರುವ ವಿಷಯ ಅವಳಿಗೆ ತಿಳಿದಿದ್ದರೆ ಇಷ್ಟು ಹೊತ್ತಿಗಾಗಲೇ ಇಲ್ಲಿ ಇರುತ್ತಿದ್ದಳು ಎಂದಿದ್ದ ರಾಖಿ. ಅದೇ ಸಮಯಕ್ಕೆ ರಾಖಿಯ ಫೋನ್ ರಿಂಗ್ ಆಯಿತು. ರಿಸೀವ್ ಮಾಡಿ ಮಾತನಾಡಿದವನು ಶಂಕರ ಕಡೆ ತಿರುಗಿ, good news Shankara, Vasantha uncle ಮನೆಗೆ ಬಂದಿದ್ದಾರಂತೆ, ಅವರಿಗೆ ಖಂಡಿತ ಗೌರಿಯ ಬಗ್ಗೆ ಗೊತ್ತಿರುತ್ತದೆ, ಬಾ ಈಗಲೇ ಹೊರಡೋಣ ಎಂದು ಅವನನ್ನು ಕರೆದುಕೊಂಡು ಹೋಗಿದ್ದ. ವಸಂತ್ ಅವರು ಅವರಿಬ್ಬರನ್ನು ಕಂಡು ಕುಶಲೋಪರಿ ವಿಚಾರಿಸಿದರು. ಶಂಕರ ಹುಷಾರಾಗಿರುವುದನ್ನು ಖುಷಿಪಟ್ಟರು. ಅಂಕಲ್, ನಾನು ಗೌರಿಯನ್ನು ನೋಡಬೇಕು, ಅವಳೊಂದಿಗೆ ಮಾತನಾಡಬೇಕು ಎಂದು ಕೇಳಿದ ಶಂಕರ. ಅದಕ್ಕೆ ವಸಂತ್ ಅವರು, ಕ್ಷಮಿಸು ಶಂಕರ, ಅವಳೀಗ ಭಾರತದಲ್ಲಿ ಇಲ್ಲ, ಪ್ರತಾಪ್ನನ್ನು ಮದುವೆಯಾಗಿ ವಿದೇಶಕ್ಕೆ ಹೋದಳು ಎಂದರು. ಆ ವಿಷಯ ಕೇಳಿ ಶಂಕರನಿಗಂತೂ ನಿಂತ ನೆಲವೇ ಕುಸಿದಂತಾಗಿತ್ತು. ಇಲ್ಲ ಅಂಕಲ್, ಗೌರಿ ಆಗು ಮಾಡಲು ಸಾಧ್ಯವೇ ಇಲ್ಲ, ಸತ್ಯ ಹೇಳಿ, ಗೌರಿಯಲ್ಲಿ ಎಂದು ಕೇಳಿದ ಶಂಕರನಿಗೆ. ನಾನು ಹೇಳುತ್ತಿರುವುದು ಸತ್ಯ ಶಂಕರ, ಜಗನ್ನಾಥ್ನ ಕೊನೆ ಆಸೆಯನ್ನು ನೆರವೇರಿಸಲು ಅವರಿಬ್ಬರು ಮದುವೆಯಾಗಬೇಕಾಯಿತು. ಆ ಗೌರಿ ಹೋಗುವ ಮುನ್ನ ನಿನಗಾಗಿ ಒಂದು ಪತ್ರ ಹಾಗೂ ಗಿಫ್ಟ್ ಬಾಕ್ಸನ್ನು ಕೊಟ್ಟು ಹೋಗಿದ್ದಾಳೆ, ಒಂದು ನಿಮಿಷ ಇರು, ತಂದು ಕೊಡುತ್ತೇನೆ ಎಂದು ಒಳ ಹೋಗಿದ್ದರು ವಸಂತವರು.
ಆ ಮಾತು ಕೇಳಿ ಕತ್ತಲೆಯಲ್ಲಿ ನಿಂತವನಿಗೆ ಒಂದು ಸಣ್ಣ ಬೆಳಕಿನ ಕಿರಣ ಕಂಡಂತಾಗಿತ್ತು. ಆ ಪತ್ರದಲ್ಲಿ ಗೌರಿಯ ಬಗ್ಗೆ ಏನಾದರೂ ಸುಳಿವು ಸಿಗಬಹುದು ಎಂದುಕೊಂಡ.
ವಸಂತ್ ಅವರು ಆ ಪತ್ರ ಹಾಗೂ ಗಿಫ್ಟ್ ಬಾಕ್ಸ್ ತಂದು ಕೊಟ್ಟೊಡನೆಯೇ ಅದನ್ನು ಓಪನ್ ಮಾಡಲು ಹೋದ ಶಂಕರ. ಆದರೆ ವಸಂತ್ ಅವರು ಅವನನ್ನು ತಡೆದಿದ್ದರು. ಒಂದು ನಿಮಿಷ ಶಂಕರ, ಆತುರ ಪಡಬೇಡ. ಈ ಪತ್ರ ತುಂಬ ಪರ್ಸನಲ್. ಅದನ್ನು ಅವನೊಬ್ಬನೇ ಏಕಾಂತದಲ್ಲಿ ಓದಲು ಹೇಳಿ ಎಂದು ಗೌರಿ ಹೇಳಿದ್ದಾಳೆ ಎಂದಿದ್ದರು. ಅಷ್ಟಕ್ಕೆ ಸುಮ್ಮನಾದ ಶಂಕರ, ಅಂಕಲ್, ಅವಳನ್ನು ಭೇಟಿಯಾಗುವುದಕ್ಕಂತೂ ಸಾಧ್ಯವಿಲ್ಲ. ಕಡೇ ಪಕ್ಷ ಅವಳೊಂದಿಗೆ ಫೋನಲ್ಲಾದರೂ ಮಾತನಾಡಲು ಅವಕಾಶ ಕೊಡಿ ಎಂದು ಕೇಳಿದ. ಅದಕ್ಕವರು, ಸಾಧ್ಯವಿಲ್ಲ ಶಂಕರ, ಅವಳು ಕೇವಲ ದೇಶವನ್ನು ಬಿಟ್ಟು ಹೋಗಿಲ್ಲ, ಅವಳ ಭೂತಕಾಲವನ್ನು ಸಹ ಇಲ್ಲೇ ಬಿಟ್ಟು ಹೋಗಿದ್ದಾಳೆ. ಈಗ ತಾನೇ ಹೊಸ ಜೀವನವನ್ನು ಪ್ರಾರಂಭಿಸಿದ್ದಾಳೆ. ಮತ್ತೆ ಹಳೆಯ ನೆನಪುಗಳು ಅವಳನ್ನು ಬಾಧಿಸುವುದು ನನಗೆ ಇಷ್ಟವಿಲ್ಲ. ಸೊ ದಯವಿಟ್ಟು ಇಲ್ಲಿಂದ ಹೊರಡಿ ಎಂದು ಬಿಟ್ಟರು. ಬೇರೆ ದಾರಿ ಕಾಣದೆ ಅವರಿಬ್ಬರು ಅಲ್ಲಿಂದ ಹೊರಟರು. ಮನೆಗೆ ಬಂದ ಕೂಡಲೇ ರೂಮ್ ಸೇರಿದ ಶಂಕರ ಗೌರಿ ಕೊಟ್ಟ ಪತ್ರವನ್ನು ಓದತೊಡಗಿದ್ದ. ಮುಂದುವರೆಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಥೆಯನ್ನು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.